ಇಲ್ಲಿ ನೀವು ನೋಡ್ಬೋದು, ಮೊಳಕಾಲ್ಮೂರ್ಗೆ ಹೋಗಿ ದಾವಣಗೆರೆಗೆ ಬಂದು ಮತ್ತೆ ಅಮ್ಮ ಬಂದಿದ್ದಾರೆ ಇಲ್ಲಿಗೇನೆ. ಅವರೆಕಾಳು ಹುಳಿ ಇಲ್ಲಿ ಅಮ್ಮನ ಸೀರಿಯಲ್ ನಡೀತಾ ಇದೆ. ಅವರೆಕಾಳು ಹುಳಿ ಮತ್ತು ಮುದ್ದೆ ಮಾಡೋಣ ಈಗ ಅಂತ ಅಂದ್ಕೊಂಡ್ವಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಸರ್ಕಳಪ್ಪಿ ಸರ್ಕ ನೀನು.
ಈಗ ಏನೇನು ಹಾಕ್ತಾರೆ ಅಂತ ಕೂಡ ಅಮ್ಮ ತೋರಿಸ್ತಾರೆ.
ನಮಸ್ಕಾರ. ಮೊಳಕಾಲ್ಮೂರಿಂದ ಇವತ್ತು ಬಂದೀವಿ ನಾವು.
ನೆನ್ನೆನೇ ಬಂದ್ವಿ.
ನಿನ್ನೆ ಅಂದ್ರೆ ದಾವಣಗೆರೆಗೆ ಬಂದ್ವಿ, ದಾವಣಗೆರೆಗೆ ಬಂದ್ವಿ.
ಹಾಂ ಹಾಂ
ದಾವಣಗೆರೆಗೆ ಬಂದು ರಾತ್ರಿ ಹನ್ನೆರಡು ಆಯ್ತು ಉಳ್ಕೊಂಡಿದ್ದು. ಇವತ್ತು ಬೆಳಿಗ್ಗೆ ಸಂತೆಬೆನ್ನೂರಿಗೆ ಬಂದ್ವಿ.
ಹೌದು.
ಅಂದ್ರೆ ಸಂತೆಬೆನ್ನೂರಿಗೆ ಬರೋದೇನು ನಾನು ಯಾಕೆ ಬಂದೆ ಅಂದ್ರೆ ಸುಜಾತಾರ ಎಲ್ಲರೂ ಇದ್ವಲ್ಲ, ಎಲ್ಲರೂ ಒಟ್ಟಿಗೆ ಹೋಗಿ ಅವ್ರು ಈ ಲೈನ್ನಾಗೆ ಮೈಸೂರಿಗೆ ಹೋಗ್ಬೇಕಂತೆ, ಅದಕ್ಕಾಗಿ ಎಲ್ಲರೂ ಬಂದ್ವಿ.
ಹ್ಞೂ ಹ್ಞೂ
ನಾನು ಇವತ್ತಿದ್ದು ನಾಳೆ ಹೋಗ್ತೀನಿ. ನಿಮ್ಗೆ ಹಂಗೆ ಸಿಂಪಲ್ ಒಂದು ಅವರೆಕಾಳು ಹುಳಿ ತೋರಿಸ್ತೀನಿ ಬರ್ರಿ. ಹುಳಿ ಅಂದ್ರೆ ಬೇ ತೋರಿಸಿದ್ವಿ, ಹೊಸಬ್ರು ನೋಡೋರ್ಗು ಆಗಲಿ, ಹೆಂಗಿದ್ರು ಮಾಡ್ತೀನಿ ನೋಡ್ತೀವಿ.
ತೋ ಮುಂಚೆ ತೋರಿಸಿದ್ಯಾ, ಬಟ್ ಈಗ ಒಂದ್ಸರಿ ಹಾಂ ನೋಡೋಕ್ಕಾಗತ್ತೆ. ಅವರೆ ಮುದ್ದೆ ಅವರೆಕಾಳು ಹುಳಿ ಎರಡೂ ಮಾಡ್ತಿದ್ದಾರಮ್ಮ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಕರೆಕ್ಟಾಗಿ ಮೆಜರ್ಮೆಂಟ್ ಹೇಳಿ ಮುದ್ದೆ ಮಾಡಮ್ಮ.
ಹ್ಞೂ ಮಾಡ್ತೀನಿ. ಹಾಂ ಅಂದ್ರೆ ನೀರು ಅಳತೆ ಬೇಕನ್ರಿ ಮುದ್ದೆ ಮಾಡೋಕ್ಕೆ?
ಹಾಂ ಹ್ಞೂ
ಶಿವ ಶಿವ. ಹ್ಞೂ ಆಯ್ತು ತೋರಿಸ್ತೀನಿ ಬರ್ರಿ. ಹ್ಞೂ ನೀರು ಅಳತೆ ಅಂದ್ರೆ ತೋರಿಸ್ತೀನಿ. ಈಗ ಹುಳಿ ಮಾಡೋದು ತೋರಿಸ್ತೀನಿ ಬರ್ರಿ.
ಹಾಂ
ಎಲ್ಲ ಆ ಕಡೆ ನಾನು ಜೋಡಿಸಿಟ್ಟಿನಿ, ಯಾಕೆ ಗೊತ್ತಾ ನಿಮಗೆ ತೋರ್ಸಕ್ಕೆ ಅಂತ. ಬರ್ರಿ ತೋರಿಸ್.
ಮನ್ ಮಂಚಿ ಸರ್ ಮನೇಲಿ ನೆನ್ನೆ ಊಟ ಹೆಂಗಿತ್ತು?
ನಿನ್ನೆ ಮಂಚಿ ಸರ್ ಮನೇಲಿ ಊಟ ನಾನು ಎಲ್ಲರೂ ಹೇಳ್ಯಾರೆ, ಮತ್ತೆ ನಾನು ಹೇಳೋದು ಬೇಡ ಅಂತ ಅವ್ರಿಗೆ ಹೇಳಿಲ್ಲ. ತುಂಬ ಚೆನ್ನಾಗಿತ್ತು ಕಣ್ರಿ. ಯಾರು ಮಾಡಿದ್ರೇನ ಮನೆಯಲ್ಲಿ ಮಾಡೋಕ್ಕಾಗಲ್ಲ ಪಾಪ, ಅವ್ರ ಮನೆಯವ್ರು ತುಂಬ ಬಿಸಿ.
ಅವ್ರ ತಂಗಿಯವ್ರ ಮನೇಲಿ ಮಾಡಿದರು.
ಅವ್ರ ತಂಗಿ ಮನೇಲಿ ಅಂತ ಹೇಳಿದ್ರು ಸರ್. ಆಂಧ್ರ ಪಪ್ಪು ಗೊತ್ತಲ್ಲ ನಿಮಗೆ, ಅದು ಸ್ಪೆಷಲ್.
ಹ್ಞೂ ಅವ್ರ ಅವ್ರ ಮನೆಯವ್ರು ಮಾಡಿದ್ದು ಸರ್.
ಹೋಳಿಗೆ ಸರ್ ಏನೋ ಡಿಫ್ರೆಂಟ್ ನಮಗೆ ಅವ್ರಿಗೆ, ನಮಗೆ ಅದು ಖುಷಿ ಅನ್ನಿಸ್ತು. ನಮ್ಮ ಕೈಗಳದ್ದು ಉಂಡು ಉಂಡು ಇದಾಗಿತ್ತು, ಭಾಳ ಚೆನ್ನಾಗಿತ್ತು. ಆಮೇಲೆ ಹೆಸರುಬೇಳೆ ಕೋಸಂಬರಿ ಸೇಮ್ ನಮ್ಮದೇ ಒಬ್ಬಟ್ಟು ಮಾಡಿದ್ರು.
ಒಬ್ಬಟ್ಟು ಮಾಡಿಸಿದ್ರು.
ನಮಗಿಂತ ದೊಡ್ಡ ದೊಡ್ಡದು ಮಾಡಿದ್ರು, ಯಾರ ಪುಣ್ಯಾತ್ಕಿತ್ತು ಇಂತಿಂಥದ್ದು ಮಾಡಿದ್ರು. ಒಂದು ತಿನ್ನತಿ ಸಾಕಾಗಿದ್ದೀವಿ. ಒಂದೊಂದು ಚಪಾತಿ ಮಾಡಿಸಿದ್ರು, ಒಬ್ಬಟ್ಟು ಮಾಡಿಸಿದ್ರು, ಪಪ್ಪು ಮಾಡಿಸಿದ್ರು, ಮತ್ತು ಕೋಸಂಬರಿ, ಆಮೇಲೆ ಉಪ್ಪಿನಕಾಯಿ, ಹ್ಞೂ ಚಿತ್ರಾನ್ನ.
ಮೆಣಸಿನ್ಕಾಯಿ ಚಿತ್ರಾನ್ನ ಎಲ್ಲ ಇತ್ತು.
ಚಿತ್ರಾನ್ನ ಭಾಳ ಚೆನ್ನಾಗಿ ಮಾಡಿದ್ರು ಚಿತ್ರಾನ್ನ.
ಹ್ಞೂ
ಮತ್ತೆ ನಮ್ಮ ತುಪ್ಪ ಹೋಳಿಗೆಗೆ, ಏ ಮಜ್ಜಿಗೆ, ಮಜ್ಜಿಗೆನ ಮಸ್ತ್ ಅದು ಮಾಡಿದ್ರು ಯಾರು.
ಹ್ಞೂ ಹ್ಞೂ
ಊಟ ಅಂತೂ ಸಂಪೂರ್ಣ ಊಟ ಅಂದರೆ ಊಟ, ಸಂಪೂರ್ಣ ಊಟ
ಮ ಆಮೇಲೆ ಮಂಚಿ ಸರ್ ಹತ್ರ ಈಗ ಕಲೆಕ್ಷನ್ಸ್ ಹೆಂಗಿದಾವೆ?
I collection ಯಾವಾಗ ಯಾವಾಗಲೂ ಇರ್ತವೇನೋ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಹೋಗಿದ್ದು.
ಸೂಪರ್ ಆಗಿದಾವೆ. ಇಲ್ಲ, ಈಗ ಬರ್ತಾ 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 ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಬರ್ತಾ ಇದೆ ಅಂದರೆ, ಆಮೇಲೆ ಈವೇನ ಹದಿನೆಂಟು ವರ್ಷದ ಹುಡುಗಿಯರಿಗೂ ಇಷ್ಟ ಆಗುತ್ತೆ, ಮುದುಕರಿಗೂ ಇಷ್ಟ ಆಗುತ್ತೆ, ಅಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ.
ಆಗತ್ತೆ, ಮುದುಕರಿಗೂ ಇಷ್ಟ ಆಗುತ್ತೆ. ನಾನು ಹಂಗೆ ಮಾಡೀನಿ ಈಗ ನಾಲ್ಕೈದು ಸೀರೆ ತಂದೀನಿ.
ಹ್ಞೂ
ಸಿಂಪಲ್ ಸೀರೆ ಒಂದು ಮೂರ್ನಾಲ್ಕು ತಗೊಂಡೀನಿ, ಒಂದು ಕಾಸ್ಟ್ಲಿ ಸೀರೆ ತಗೊಂಡಿನಿ.
ಹ್ಞೂ ಊರಿಗೆ ಹೋದ್ಮೇಲೆ ನೀನು ವೀಡಿಯೋದಲ್ಲಿ ತೋರಿಸ್ ನೀನು ಯಾವ್ದು ತಗೊಂಡೆ ಅಂತ.
ಹ್ಞೂ ತೋರಿಸ್ತೀನಿ ತೋರಿಸ್ತೀನಿ, ನಾನೇ ತೋರಿಸ್ತೀನಿ ತೋರಿಸ್ತೀನಿ.
ಹ್ಞೂ ಹ್ಞೂ
ಭಾಳ ಚೆನ್ನಾಗಿ ಅಲ್ಲಿ ಹೋಗ್ಬಿಟ್ರೆ ಈ ಸೀರೆ ತಗೊಳ್ಳಿಲ್ದಾರು ತಗೊಳ್ತೀರಿ.
ಹೌದು.
ನಾವು ತಗೊಳಕ್ಕೆ ಹೋಗಿಲ್ಲ. ಸುಜಾತ ಅಂಗಡಿ ಓಪನ್ ಮಾಡ್ತಾರಂತೆ, ಮಂಜಿ ಸ ಮಂಚಿ ಸಾರ್ದ ಮಂಚಿ ಸಾರ್ ಹೆಸರ ಮೇಲೆ ಮೊಳಕಾಲ್ಮೂರು ಕೈಮಗ್ಗದ ಸಿಲ್ಕು.
ಹ್ಞೂ ಮಂಚಿ ಸರ್ ಶಾಪು ಸುಜಾತ ನೋಡ್ಕೊಳ್ತಾರೆ. ಮಂಚಿ ಸರ್ದೇ ಒಂದು ಬ್ರ್ಯಾಂಚ್ ಇರುತ್ತೆ ಇನ್ಮೇಲೆ ಸು ಮೈಸೂರಲ್ಲಿ.
ಹ್ಞೂ ಅದು ಹೆಂಗೆ ಹೇಳ್ಬೇಕಂತ ನನಗೆ ಗೊತ್ತಾಗಲ್ಲ, ಹೇಳ.
ಹಾಂ, ಅದೇ Manchi silks and sarees shop ಮೈಸೂರಲ್ಲಿ ಸಿಗುತ್ತೆ ನಿಮ್ಗೆ. ಇದನ್ನು ಹೇಳಿದೆ ಮೊನ್ನೆ ನೋಡಿದಿರ vlog.
ಹ್ಞೂ
ಹಾಂ, ಇನ್ನೊಮ್ಮೆ ಅಂದರೆ ಅಮ್ಮ ಅದೇ ನನ್ನ ಅಮ್ಮ ನಾನು ಹೇಳಿರೋದು ಅಮ್ಮಂಗೆ ಗೊತ್ತಿಲ್ಲಲ್ಲ.
ಹ್ಞೂ ನಾನು ನೋಡಿ ಬಂದ್ನಲ್ಲ ಅದಕ್ಕೆ ಓಪನ್ ಮಾಡ್ತಾಳಂತೆ ಸುಜಾತ.
ಹಾಂ, ಮ ಹೌದು, ಮೈಸೂರವರಿಗೆ ಲಕ್ಕು.
ಎಲ್ಲರೂ ಆಶೀರ್ವಾದ ಮಾಡ್ರಿ ಎಲ್ರಿಗೂ. ಎಲ್ಲರೂ ನಿಮಗೇನಾತ ನಾವೆಲ್ಲರೂ ಆಶೀರ್ವಾದ ಮಾಡೋಣ. ಅವ್ರಿಗೇನು ಹೊಸ್ದಾಗಿ ಓಪನ್ ಮಾಡ್ತಾರ ಅವ್ರಿಗೆಲ್ಲರೂ ಆಶೀರ್ವಾದ ಮಾಡೋಣ. ನೀವೆಲ್ಲರೂ ಒಂದು ತಾಯಿ ಮಕ್ಕಳಿದ್ದೀರಲ್ಲ, ಒಂದು ಉದಾಹರಣೆ ನಿನ್ನೆ ನೋಡ್ಕೊಂಬಂದಿನಿ, ಯಾವಾಗಾರು ಹೇಳ್ತೀನಿ. ಒಂದು ತಾಯಿ ಮಕ್ಕಳಾಗಿರ್ರಿ ನೀವು. ಹತ್ತು ಜನ ಇದ್ದೀರೋ ಇನ್ನು ಐವತ್ತು ಜನ ಆಗ್ತಾರೋ ಗೊತ್ತಿಲ್ಲ, ಐವತ್ತು ಜನ ಆಗ್ರಿ. ಹತ್ತು ಜನದಾಗ ಒಂಬತ್ತು ಜನ ಆಗ್ಬೇಡ್ರಿ ಯಾರು. ಒಳ್ಳೆ ಮನಸ್ಸಿಂದ ಮಾಡ್ಕೊಂಡ್ ಹೋಗ್ರಿ.
ಹಾಂ, ಇದು ನನ್ನ ಯೂಟ್ಯೂಬ್ ಫ್ಯಾಮಿಲಿಯವ್ರಿಗೆ ಹೇಳ್ತಾ ಇರೋದು, ಇದು ಸಬ್ಸ್ಕ್ರೈಬರ್ಸಿಗಲ್ಲ, ಯೂಟ್ಯೂಬ್ ಫ್ಯಾಮಿಲಿಯವ್ರಿಗೆ.
ಹ್ಞೂ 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 ಇಲ್ಲ, ನಿಮ್ಮ ಫ್ಯಾಮಿಲಿಗೆ ಸಬ್ಸ್ಕ್ರೈಬರ್ಸ್ ಅವ್ರು ಮಾಡ್ತಿರ್ತೀರಿ, ಸೇರ್ತಿರ್ತೀರಿ. ಆಮೇಲೆ ಎಲ್ಲರೂ ಎಲ್ಲರಿಗೂ ಇಷ್ಟ ಬೇಕಂತ ಬೇಡ ಬ್ಯಾ ಇಲ್ಲ, ನಮ್ಮನ್ನು ಬಿಟ್ಟು ಹೋಗ್ತಿರ್ತೀರಿ. ಯೂಟ್ಯೂಬ್ ಫ್ಯಾಮಿಲಿ ಸೇರ್ಕೊಳ್ಳುವಾಗ ನಿಮ್ಮ ಮನಸ್ಸಿಂದ ಸೇರ್ಕೊಳ್ರಿ. ಎಲ್ಲ ಅಳದು ತೂಗಿ ನಾನು ಅದಕ್ಕೆ ಹೋಗ್ಬೇಕೋ ಬೇಡ, ಆದ್ರೆ ಎಲ್ಲದರಲ್ಲೂ ಕಷ್ಟ ಸುಖ ಇರುತ್ತೆ, ಅದಕ್ಕೆ ಸೇರ್ಕೊಳ್ರಿ. ಸೇರ್ಕೊಂಡ್ಮೇಲೆ ಎಲ್ಲರಿಗೂ ಹೊಂದಾಣಿಕೆ ಮಾಡ್ಕೊಳ್ರಿ. ಒಬ್ಬರು ಒಂದು ಮಾತಲ್ಲಿ ಬೇಜಾರಾಗ್ಬೋದು, ಒಬ್ರು ತುಂಬ ಒಳ್ಳೆಯವರಾಗಿರ್ತಾರೆ, ಒಬ್ಬೊಬ್ರು ಒಂದೊಂದು ಸಿ ಬೇಜಾರು ಸಿಟ್ಟಿನ ಮಾತು ಇರುತ್ತೆ. ಎಲ್ಲರೂ ಎಲ್ಲರನ್ನ ಅಡ್ಜಸ್ಟ್ ಮಾಡ್ಕೊಳ್ರಿ. ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೆ ತುಂಬ ಸುಖ ಇದೆ. ಯಾವುದು ಮಾತಿಗೆ ಮಾತು ಬೆಳೆದು ನಿಂತ್ಕೊಂಡ್ರೆ ನಿಂತ ನೀರಿಗೆ ಕಲ್ಲು ಹೊಡೆದಂಗೆ ತಿಳಿಯಾಗಿ ನಿಂತಿರುತ್ತೆ, ಕಲ್ಲು ಹೊಡೆದ್ರೆ ಕೆಸರಾಗುತ್ತೆ. ಹಂಗೆ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಚೆನ್ನಾಗಿರಿ. ಈಗ ಸುಜಾತ ಅಂಗಡಿ ಓಪನ್ ಇದು ಅದು ಅದ್ರ ಮಾತಿಗೆ ಬಂತಿದೆಲ್ಲ.
ಈಗ ಇದೇನಂದರೆ ನಾನು ಹೇಳ್ತಾ ಇರೋದು, ಈಗ ಅಮ್ಮ, ಈಗ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯಲ್ಲಿ ಅಮ್ಮನೇ ದೊಡ್ಡವರು.
ಹ್ಞೂ
<laughs> ಇದು ಕೆಳಗಡೆ ಮೂವತ್ತಾರು ನಾವೇನು ಸ್ಟಾಲ್ಸ್ ಹಾಕ್ತೀವೋ ನಾವೆಲ್ಲ ಒಂದು ಫ್ಯಾಮಿಲಿ ಅನ್ನೋ ಥರ ಇಲ್ಲಿ ತನಕ ಇದ್ದೀವಿ.
ಹ್ಞೂ ಮಾಡ್ಕೊಳ್ರಿ,
ನಾವು ಒಂದು ಫ್ಯಾಮಿಲಿ ಥರ ಇರೋದ್ರಿಂದ ಒಬ್ರಿಗೊಬ್ರು ಒಬ್ರಿಗೊಬ್ರು ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಎಲ್ಲ ನಡ್ಕೊಂಡು ಹೋಗ್ತಿದೆ.
ಮಾಡ್ಕೋಬೇಕು.
ಅದನ್ನೇ ಅಮ್ಮ ಹೇಳ್ತಾ ಇರೋದು. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸಿಗೆ ಅಮ್ಮ ಸಜೆಷನ್ ಕೊಡ್ತಾ ಇರೋದು ಇದು.
ಹ್ಞೂ ಹ್ಞೂ ಹ್ಞೂ
ಸಬ್ಸ್ಕ್ರೈಬರ್ಸ್ಗೆಲ್ಲ, ಸಬ್ಸ್ಕ್ರೈಬರ್ಸ್ ನೀವು ಯಾವತ್ತೂ ಸಪೋರ್ಟ್ ಮಾಡಿದಿರಾ, ನಿಮ್ಮ ಸಪೋರ್ಟ್ ಇಲ್ಲದೇ ನಾವೇನು ಮಾಡೋಕ್ಕೆ ಸಾಧ್ಯನೇ ಇರಲಿಲ್ಲ.
ಹ್ಞೂ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹೌದು
ಯಾಕೆ ಗೊತ್ತಾ, ಈಗ ನಾವು ನನ್ನ ಮೊಮ್ಮಕ್ಕಳು ಈಗ ನಾಲ್ಕು ವರ್ಷದ ಮೊಮ್ಮಕ್ಕಳಿದ್ದಾಳಲ್ಲ, ಅವಳ ತಕ್ಕ ಕಲಿಯೋದು ತುಂಬ ಇದೆ. ಹಂಗಂತಲ್ಲ, ನಿಮ್ಮ ಹತ್ರ ನಾವು ಕಲಿಯೋದು ತುಂಬ ಇದೆ. ನಾನು ದೊಡ್ಡವರು ಸಣ್ಣವರು ಹೇಳಲ್ಲ.
ಹೌದು
ನಿಮಗೆ ಅಳದು ತೂಗಿ ಒಬ್ಬೊಬ್ರು ತುಂಬಾನು ರಿಸ್ಕಲ್ಲಿ ಇರ್ತೀರಿ, ಒಬ್ಬೊಬ್ರು ತುಂಬಾ ಸಂತೋಷವಾಗಿರ್ತೀರಿ, ಒಬ್ಬೊಬ್ರು ಶ್ರೀಮಂತರಿದ್ದೇ ಅವರ ಮಾಡ್ತೀರಿ, ಒಬ್ಬೊಬ್ರು ಬಡತನ ಇದ್ದೇ ಅವರ ಮಾಡ್ತೀವಿ. ನಾವೆಲ್ಲ ಬಡತನ ಕಂಡೆ ಏನೋ ನಕ್ಕಾಸ್ಕೊಂಡ್ರ ಜನನೇ ಎಲ್ಲರೂ. ಹಂಗಾಗಿ ಅಲ್ಲಿ ಬಂದು ಕೆಟ್ವಿ ಅಂತ ನಿಮ್ಗೆ ಅನಿಸ್ಬಾರ್ದು. ಅದಕ್ಕೆ ಏನ್ ಮಾಡ್ರಿ, ಹುಷಾರಾಗೆ ಸೇರ್ಕೋಬೇಕಾ ಬೇಡ ಯೋಚನೆ ಮಾಡಿ ಸೇರ್ಕೊಳ್ರಿ. ಸೇರ್ಕೊಂಡ್ಮೇಲೆ ಅಲ್ಲಿ ಏನಾದ್ರು ನಿಮಗೆ ಕಷ್ಟ ಸುಖ ಬಂದ್ರೆ ಎಲ್ಲರ ಹತ್ರ ಹಂಚ್ಕೊಳ್ರಿ, ಎಲ್ಲರ ಹತ್ರ ಹಂಚ್ಕೊಳ್ರಿ.
ಹೌದು.
ಯಾರಿಗೂ ವ್ಯಾಪಾರ ಆಗ್ಲಿಲ್ಲ, ನಾನು ಅಲ್ಲಿಂದ ಬಂದು ಇಲ್ಲಿ ಲಾಸ್ ಆಗ್ಬಿಟ್ಟೆ ಅಂತ ಸಿಟ್ಟು ಬೇಜಾರು ಒಬ್ರಿಗೆ ಯಾರಿಗೂ ಒಬ್ರಿಗೆ ಗೂಬೆ ಕುಂಡ್ರಸೋದು ಬೇಡ. ಇದನ್ನ ನಾನು ಹೇಳ್ತೀನಿ ಅಂತ ನೀವು ಬೇಜಾರಾಗ್ಬೇಡ್ರಿ, ಹಂಚ್ಕೊಳ್ರಿ ಎಲ್ಲರ ಹತ್ರ ಹಂಚ್ಕೊಳ್ರಿ.
ಆಮೇಲೆ ರಾತ್ರಿ ವೀಣಾ ಮ್ಯಾಮ್ ಅಡುಗೆ ಮಾಡಿದರು, ಅಲ್ಲಿ ಊಟ ಮಾಡ್ಕೊಂಬಂದ್ವಿ.
ಹಾಂ, ವೀಣಾ ಮೇಡಮ್ ಅಡುಗೆ ಮಾಡಿದ್ರು, ಎಂತ ಚೆನ್ನಾಗಿ ಮಾಡಿದ್ರು ನಿಜವಾ ಅಂದ್ರೆ. ಅವ್ರ ಅಡುಗೆ ಮಾಡೋದಂಗಿರ್ಲಿ, ಅವ್ರ ಗಂಡ ಹೆಂಡ್ತಿ ನಿಂತು ಬಡಿಸಿದ ರೀತಿ ರಾಮ ಸೀತನ್ನ ನೋಡ್ದಂಗಿತ್ತು. ಕಣ್ಣಾಗ ನೀರೇ ಬರ್ತದ ಅದ್ನ ಹೇಳ್ಬೇಕಂದ್ರೆ, ರಾಮ ಸೀತನ್ನ ನೋಡ್ದಂಗಿತ್ತು. ಗಂಡ ಹೆಂಡತಿ ಅಂದ್ರೆ ಹಂಗಿರ್ಬೇಕಂತ ಅವ್ರನ್ನ ನೋಡಿದ್ರೆ ಗಾಣದ ಭೇಟಿನ ತುಂಬಾ ಚೆನ್ನಾಗಿತ್ತು.
ಆಮೇಲೆ ಗಾ ಗಾಣದ ಭೇಟಿ ಹೆಂಗಿತ್ತು?
ಅದನ್ನಲ್ಲೇ ಒಂದ್ಸರಿ ನೋಡಿದ್ದೆ, ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಏನೋ ತುಂಬಾ ಇಂಪ್ರೂವ್ ಮಾಡಿದ್ದಾರೆ.
ಹ್ಞೂ ತುಂಬ ಜನ ಕೇಳ್ತಾರೆ ಸರ್ಗೆ, ಇಷ್ಟು ಕಡಿಮೆ ರೇಟಿಗೆ ಕೊಡ್ತೀರಾ, ಇದು ಚೆನ್ನಾಗಿದೆಯಾ ಅಂತ ಕೇಳ್ತಿರ್ತಾರೆ.
ಹಾ, ಇಂಪ್ರೂವ್ ಮಾಡಿದ್ದಾರೆ. ಹ್ಮ್ ಆ, ಇದನ್ನ ನಾನು ಹೇಳ್ತೀನಿ, ನಾನೊಂದಿನ ನಿಮಗೆ ಮಾತಾಡ್ತೀನಿ.
ಹ್ಞೂ
ಅದನ್ನೇ ಆವಾಗಲೇ ಹೇಳ್ಬೇಕು ಅನ್ನೋದು. ಅವ್ರು ನಾಲ್ಕು ಜನ ಎಷ್ಟು ವರ್ಷದಿಂದ ಬಿಸ್ನೆಸ್ ಮಾಡ್ಯಾರೆ, ಅವ್ರು ಹೆಂಗ್ ಬಾಳ್ಕೊಂಡ್ ಹೋಗ್ತಿದಾರೆ, ಅದನ್ನ ನಿಮಗೆ ಇನ್ನೊಂದಿನ ಹೇಳ್ತೀನಿ.
ಹ್ಞೂ ಹ್ಞೂ
ಈಗ ಸುಜಾತಂದ ಎಲ್ಲರೂ ಸೇರಿ ಅಂಗಡಿ ಓಪನ್ ಮಾಡ್ರಿ, ಮನಸ್ಸಿಂದ ಓಪನ್ ಮಾಡ್ರಿ ಅಂದ್ರೆ ಸುಜಾತನ್ ಮನೆಗೆ ಹೋಗ್ಬೇಕಂತ ಇಲ್ಲ.
ಮೈಸೂರಲ್ಲಿರೋರಿಗೆ ಇನ್ಮೇಲೆ ಮದುವೆಗೆ ಏನು ಬೇಕು ಎಲ್ಲ ಬಟ್ಟೆಗಳು ಸುಜಾತ ಹತ್ರ ಸಿಗುತ್ತೆ.
ಹ್ಮ್. ಸಿಗುತ್ತೆ. ಹತ್ರ ಆತಲ್ಲ, ನೀವು ಮೊಳಕಾಲ್ಮೂರಿಗೆ ಬರ್ಬೇಕಂತಿಲ್ಲ, ಇರುತ್ತೆ.
ಮೊಳಕಾಲ್ಮೂರಲ್ಲಿ ಸಿಗೋ ಬೆಲೆಗೆ ನಿಮಗೆ ಮೈಸೂರಲ್ಲಿ ಸೀರೆ ಸಿಗುತ್ತೆ, ಅದು ನಿಮ್ಮ ಅದೃಷ್ಟ.
ಹ್ಮ್
ಸುಜಾತ ಇನ್ಮೇಲೆ ಅವ್ರ ಶಾಪಲ್ಲೇ ನಿಮಗೆ ಮೊಳಕಾಲ್ಮೂರ ಸೀರೆ ಸೀರೆ ಕೊಡ್ತಾ ಇದ್ದಾರೆ.
ಹ್ಮ್
ಮದುವೆಗೆ ಬೇಕಾಗಿರೋರು ಡೆಫಿನೆಟ್ಲಿ ಸುಜಾತನ ಹತ್ರ ಹೋಗಿ. ಸುಜಾತನ ಹತ್ರ ಎಲ್ಲ ಥರ ಸಿಗುತ್ತೆ. ಅಮ್ಮನೂ ನೋಡಿದ್ದಾರೆ, ಬೇಕಾದಷ್ಟು ಕಲೆಕ್ಷನ್ಸ್, ಹಾಂ ಎಲ್ಲ ವೆರೈಟೀಸು ಇದೆ.
ಯಾಕೆ ಎಲ್ಲಾ ತರ ವೆರೈಟಿ ತಂದರೆ, ಎಲ್ಲ ವೆರೈಟಿ ತಂದರೆ.
ಹ್ಞೂ
ತುಂಬಾ ಕಾಸ್ಟ್ಲಿದು ಒಂದು ಎರಡು ಮೂರು ತಂದರೆ ನೀವು ನೋಡ್ಕೊಳ್ರಿ.
ಹ್ಞೂ
ತುಂಬಾ ಕಾಸ್ಟ್ಲಿದೆ ಅಂದ್ರೆ ಗೋಲ್ಡ್ ಜರಿ ಇದೆ, ಎರಡು ಗ್ರಾಮು, ಒಂದು ಗ್ರಾಮು, ಮೂರು ಗ್ರಾಮು ಗೋಲ್ಡ್ ಜರಿ ಹಂಗಿದೆ.
ಎಲ್ಲದು ಗೋಲ್ಡ್ ಜರಿನೇ, ಮೂರು ಗ್ರಾಮು, ಎರಡು ಗ್ರಾಮು, ಒಂದು ಗ್ರಾಮು. ಹ್ಞೂ
ಅದನ್ನು ನೋಡ್ಕೊ. ಅದು ರಿಚ್. ಆ ಗೋಲ್ಡ್ ಬೇಡ, ನಾವೇನು ಅದನ್ನ ಹುಡ್ಕ ಹುಡುಕಲ್ಲ, ಸೀರೆ ಹರಿದೋಗೋ ತನಕನೂ ಇರಲ್ಲ, ನಾವು ಗೋಲ್ಡ್ ಹುಡುಕಲ್ಲ. ಅದು ಹೆಂಗಿದೆ ಅಂದ್ರೆ ಅಷ್ಟು ಫಿನಿಶಿಂಗ್ ಚೆನ್ನಾಗಿದೆ. ಅದನ್ನೆಲ್ಲ ನೋಡ್ಕೊಳ್ರಿ, ಯಾರಿಗೆ ಯಾವ್ದು ಬೇಕಾದ್ ತರಿಸ್ಕೊಳ್ರಿ. ಸುಜಾತಗೆ ಆಶೀರ್ವಾದ ಮಾಡ್ರಿ ಎಲ್ಲರ ಅಂಗಡಿ. ಸುಜಾತಗೆ ಆಶೀರ್ವಾದ ಮಾಡೋಷ್ಟು ದೊಡ್ಡವರು ಯಾರೂ ಅಲ್ಲ. ಯಾಕೊತ್ತಾ, ಅವ್ರ ಮನೆಯವರಲ್ಲಿ ಒಂದು ದೈವತ್ವ ಇದೆ. ಆ ಪುಣ್ಯಾತ್ಮ ದೇವ್ರಿಗೆ ಸಮ ಅಂತ ನಾವೆಲ್ಲ ಭಾವಿಸಿದೀವಿ, ಅವರು ಹಂಗೆ ಇದ್ದಾರೆ. ಹಂಗಾಗಿ ನಿಮ್ಮೆಲ್ಲರ ಆರೈಕೆ ಸುಜಾತನ ಅಂಗಡಿ ಮೇಲೆ ಇರಲಿ. ನಿಮಗೆ ಯಾರಿಗಾರು ಏನಾರು ಮಾಡಿದಾಗ ಅವರೆಲ್ಲರ ಆರೈಕೆ ನಿಮಗೆ ಸಿಗ್ಬೇಕು, ಮನಸ್ಸಿಂದ ಸಿಗ್ಬೇಕು. ಹಂಗೆ ಈಗ ಅವರೇ ಕಾಳು ಸಾರು ಮಾಡೋದು ತೋರಿಸ್ತೀನಿ ಬರ್ರಿ.
ಅವರೆಕಾಳು ಹುಳಿ. ಹಾಗೆ ಬೆಂಗಳೂರಿನ ಜನರಿಗೆ ವಿಶೇಷ ಸೂಚನೆ, ಇದೇ ಏಳನೇ ತಾರೀಕು, ನಾಡಿದ್ದು ಏಳನೇ ತಾರೀಕಿಂದ ಹನ್ನೊಂದನೇ ತಾರೀಕಿನವರೆಗೂ ಜಯನಗರದ ಶಾಲಿನಿ ಗ್ರೌಂಡ್ಸ್ ಅಲ್ಲಿ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯವರು ಸ್ಟಾಲ್ಸ್ ಹಾಕ್ತಾ ಇದ್ದಾರೆ. ದಯವಿಟ್ಟು ಹೋಗಿ. ಸ್ವಸ್ಥ ಕುಕ್ವೇರ್ ಅವ್ರದ್ದು third stall number thirty seven, ಅಜ್ಜಿ ಅರಮನೆಯವ್ರದ್ದು ಸ್ಟಾಲ್ ನಂಬರ್ ಸಿಕ್ಸ್ಟಿ, ದಿಯಾಸ್ ಚನ್ನಪಟ್ಟಣ ಗೊಂಬೆಯವರು stall number twenty five, Sheela ಅವರು stall number thirty one thirty eight, Sheela ಅವರ ಬ್ಲೌಸ್, ನೀಲಿಕಲಾ ಅವರ terracotta jewellery stall number one thirty seven, ವಾಣಿಯವರ hair oil one forty ಸ ಒನ್ ಫಾರ್ಟಿ ನೈನ್, ಪೂರ್ಣಿಮಾ ಅವರ ಮಾಲ್ಟ್ ಒನ್ ಏಯ್ಟಿ ಫೈವ್, ಹಾಗೆ ನಾಗಲಕ್ಷ್ಮಿ ಅವರ ಉಪ್ಪಿನಕಾಯಿ ಒನ್ not five ನೂರ ಐದು. ಸೊ ಇವರೆಲ್ಲ ಸ್ಟಾಲ್ ಇರುತ್ತೆ, ಮಿಸ್ ಮಾಡದೆ ಭೇಟಿ ಕೊಡಿ. ನಿಮ್ಗೇನು ಬೇಕೋ ತಗೊಳ್ಳಿ. ನಾಳೆ ಕೂಡ ಹೇಳ್ತೀನಿ ಇನ್ನೊಮ್ಮೆ, ಮಿಸ್ ಮಾಡಬೇಡಿ.
ಈಗ ಮೂರು ಟೊಮೆಟೊ ಹಣ್ಣು ಹೆಚ್ಕೊಂಡಿನಿ, ರುಬ್ಬಕಾಯ ಹೆಚ್ಕೊಂಡಿನಿ, ತೊಳೆದು ಹೆಚ್ಕೊಂಡಿನಿ.
ಹ್ಞೂ ಹೆಚ್ಕೊಂಡಿದೆ ಅಲ್ಲೇ. ಹ್ಞೂ
ಇಷ್ಟು ಕೊಬ್ಬರಿ ತಗೊಂಡಿನಿ, ಇದು ರುಬ್ಬಕ್ಕೆ, ಈ ಕೊಬ್ಬರಿ ತುರಿ ರುಬ್ಬಕ್ಕೆ, ಬೆಳ್ಳುಳ್ಳಿ ರುಬ್ಬಕ್ಕೆ, ಕೊತ್ತಂಬರಿ ಸೊಪ್ಪು ರುಬ್ಬಕ್ಕೆ, ಒಂದು ಈರುಳ್ಳಿ ರುಬ್ಬಕ್ಕೆ.
ಹ್ಞೂ ಹ್ಞೂ ಈರುಳ್ಳಿ ಹ್ಞೂ ಹ್ಞೂ
ಇಲ್ಲಿ ಇದು ಒಗ್ಗರಣೆದು, ಒಗ್ಗರಣೆದು ಎರಡು ಹಸಿಮೆಣ್ಸಿನ್ಕಾಯಿ ಮುರಿದಿನಿ, ಒಂದು ಈರುಳ್ಳಿ, ಒಂದು ನಾಲ್ಕು ಎಸ್ಲು ಎಲೆ ಕರಿಬೇವು.
ಹ್ಞೂ ಹ್ಞೂ
ಹಾಂ, ಇದು ರುಬ್ಬೋದು. ಹೊಸ ಹುಣಸೆಹಣ್ಣು ಒಂದೆರಡು ಬೋಟು ಅಲ್ಲಿ ಇದ್ರ ಹತ್ರ ಸೈಟ್ ಹತ್ರ ತೊಗೊಂಡು ಬಂದಿದ್ದೆ, ನೆನೆಯಾಕಿ ಕಲಸಿದ್ದೀನಿ.
ಹ್ಞೂ ಹ್ಞೂ
ಹೊಸದಿದ್ರೆ ಏನೋ ರುಚಿ ಸಾರಿಗೆ.
ಹ್ಞೂ
ಅವರೆಕಾಳು ಒಂದು ಲೋಟ ಅವರೆ, ಒಂದು ಪಾವಷ್ಟು ಅವರೆಕಾಳು ಬೇಯಿಸಿಟ್ಟಿನಿ.
ನೀರು ಅದರಲ್ಲೇ ಇದೆಯಾ? ಹ್ಞೂ ಹ್ಞೂ ಓಕೆ ಓಕೆ
ಇದೆ ಈ ನೀರು ಚೆಲ್ಲಲ್ಲ, ಅವರೆಕಾಳು ತೊಳೆದು ಬೇಯಿಸ್ಬಿಟ್ರೆ ಚೆಲ್ಲಲ್ಲ. ನಾವೆಲ್ಲ ಮಸಾಲೆ ರುಬ್ಬಿ ಅವರೆಕಾಳು ಹಾಕಿದ್ರೆ ಅವರೆಕಾಳು ಇಷ್ಟು ಮೆತ್ತ ಬೇಯಲ್ಲ, ಸಾರು ರುಚಿ ಆಗುತ್ತೆ, ಇಲ್ಲ ಅಂತ ಇಲ್ಲ.
ಹೌದು. ಹ್ಞೂ
ಸಾರು ಕುದ್ದು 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 ಗಟ್ಟಿಗಾದ್ರೂ ಅವರೆಕಾಳು ಮಾತ್ರ ಗಂಡಾಗೆ ಇರುತ್ತೆ.
ಹ್ಞೂ ಗಟ್ಟಿ ಇರುತ್ತೆ.
ಗಂಡಾಗಿರುತ್ತೆ ಅಂದರೆ ನನ್ನ ಭಾಷೆ ಈ ಗಟ್ಟಿ ಇರುತ್ತೆ, ಹಿಂಗೆ ಹಿಚ್ಕಿರೆ ಹೊಡಿಯಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೇಯಿಸಿಟ್ಕೊಂಡಿನಿ. ಮಾಡೋಣ ಬರ್ರಿ. ನೋಡ್ರಿ, ಇದಕ್ಕೆ ಎಲ್ಲ ಮಿಕ್ಸಿಗೆ ಹಾಕೊಳ್ಳೋದು ಇದೆಲ್ಲ.
ರುಬ್ಬಕ್ಕೆ ತಡಿ.
ಹ್ಞೂ
ಹ್ಞೂ ಹಾಕು.
ಮೂರು ಟೊಮೆಟೊ ಹಣ್ಣು ಹಾಕಿದ್ದೀನಿ.
ಹ್ಞೂ
ನೋಡ್ರಮ್ಮ, ಎಲ್ಲದೂ ಒಂದೇ ಸರಿ ಹಾಕೊಳ್ತೀನಿ, ನೀವು ನೋಡ್ರಿ.
ಬೆಳ್ಳುಳ್ಳಿ, ಟೊಮೊಟೊ.
ಹ್ಞೂ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹುಣಸೆಹಣ್ಣು ಇದಿದ್ರೆ ನೆನೆಹಾಕಿದ್ದಿದ್ರೆ ಒಂದೆರಡು ಪೀಸ್ ಹಾಕ್ಕಂತಿದ್ದೆ ರುಬ್ಬಕ್ಕೆ.
ಹ್ಞೂ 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 ಹ್ಞೂ
ಇಡೀ ಹುಣಸೆಹಣ್ಣೆಲ್ಲ ನೆನೆಸಿದ್ದೀನಿ ಹಿಂಡ್ಕಿನ ಹಾಗೆ ಅವತ್ತು. ಇದನ್ನೇ ಒಂದು ಏಳೆಂಟು ಜನ ಉಣ್ಬೋದ್ರಮ್ಮ ಇಷ್ಟು ರುಬ್ಕೊಂಡ್ರೆ.
ಹ್ಞೂ
ನಿಮ್ಗೆ ಇನ್ನೊಂದು ಬಟ್ಲ ಸಾರು ಜಾಸ್ತಿ ಬೇಕು, ಇನ್ನೊಂದು ಎರಡು ಟೊಮೆಟೊ ಹಣ್ಣು ಜಾಸ್ತಿ ಹಾಕೊಳ್ರಿ, ಖಾರ ಸಾಂಬಾರು ಪುಡಿ ಅಷ್ಟೇ ಜಾಸ್ತಿ ಮಾಡ್ಕೊಳ್ರಿ, ಇನ್ನೇನು ಎಕ್ಸ್ಟ್ರಾ ಇಲ್ಲ.
ಹ್ಞೂ ಹುಣಸೆ ಹುಳಿ ಲಾಸ್ಟಿಗೆ ಹಾಕ್ತೀಯ ಸಾರಿಗೆ?
ಹ್ಞೂ ಲಾಸ್ಟಿಗೆ ಕುದಿವಾಗ ಸ ಎಲ್ಲ ಹಾಕ್ತೀನಲ್ಲ. gayu, ಇದು ಖಾರ ಹೆಂಗೈತೆ?
ಬ್ಯಾಡಗಿ ಮೆಣಸಿನ್ಕಾಯಿ ಹುಟ್ಸಿದ ಖಾರದ ಪುಡಿ.
ಮೀಡಿಯಮ್ ಅಲ್ಲ, ಮೀಡಿಯಮ್ ಅಂದರೆ ನಮಗೆ ನಾಳೆ ಅನ್ನಕ್ಕೆ ಒಂದು ಸ್ವಲ್ಪ ಬೇಕು.
ಹ್ಞೂ ಅಷ್ಟು ಬೇಡ, ಒಂದು
ಇದನ್ನ ಎಷ್ಟು ಹಾಕ್ತೀನಿ ನೀನು?
ನಾನು ಒಂದು ಸ್ಪೂನ್, ದೊಡ್ಡ ಸ್ಪೂನು.
ಎರಡು ಹಾಕ್ತೀನಿ, ಯಾಕಂದ್ರೆ ನಾಳೆಗೆ ಸಾರು ಬೇಕು.
ಹ್ಞೂ ಹಾಕ.
ಹ್ಞೂ ಎರಡು ಟೀ ಸ್ಪೂನ್ ಸಾಂಬಾರು ಪುಡಿ.
ಈಗ ರಾತ್ರಿ ಅಡುಗೆ ಮಾಡ್ತಾಯಿದ್ದೀವಿ.
ಸಾಂಬಾರು ಎಷ್ಟಾಗುತ್ತೆ ಅಂತ ನಿಮಗೆ ತೋರಿಸ್ತೀನಿ.
ಹ್ಞೂ ಈಗ ರಾತ್ರಿಗೆ ಮುದ್ದೆ ಊಟ ಮಾಡ್ತಾ ಇರೋದು ನಾವು, ಅಡುಗೆ ಮಾಡ್ತಾ ಇರೋದು.
ಹ್ಞೂ ಹ್ಞೂ ನಾಳೆ ಬೆಳಿಗ್ಗೆ ಅನ್ನಕ್ಕೆ ಹಾಕುತ್ತೆ, ಬೆಳಿಗ್ಗೆ ಪಲ್ಯ ಮಾಡ್ಕೊಳ್ಳೋಣ, ಇಲ್ಲ ದೋಸೆ ಚಟ್ನಿ ಮಾಡ್ಕೊಳ್ಳೋಣ ಅಂತ ಇದ್ದೀವಿ. ಇದೆಲ್ಲ ಪ್ಲಾನ್ ಎಲ್ರಿಗೂ ಇರಲೇಬೇಕಲ್ಲಮ್ಮ ಹೆಣ್ಮಕ್ಳಿಗೆ.
ತಡಿ ನಿಲ್ಸ್. ನಾವು ಗಾಣದ ಎಣ್ಣೆ ಇಲ್ಲಿ ಬಳಸ್ತಾ ಇರೋದು, ಯಾವಾಗೂ ಬಳಸೋದು ಗಾಣದ ಎಣ್ಣೆನೇ.
ಹ್ಞೂ ಹೌದು, ನೊರೆ ಬರ್ತೈತಲ್ಲ, ಅಲ್ಲೇ ಕಂಡುಹಿಡಿಬೋದು.
ಈಗ ಹಾಂ ಸಾಸಿವೆ ಹಾಕಿದಾರಮ್ಮ ಈಗ.
ತಳ ಕಾಯ್ಬೇಕಲ್ಲ, ಗಡ ಸಿಡಿಯಲ್ಲ.
ಹ್ಞೂ
ಆಮೇಲೆ ಇದು ಆನ್ ಐತೇನಮ್ಮ?
ಹ್ಞೂ
ಒಂದು ಮಾತು ನನ್ನೇ ನೋಡೋದು ನಂಗೆ ಮಾತು ಕೇಳಿಸ್ಕೊಳ್ರಿ. ಮಂಚಿ ಸಾರ್ ಅಂತಾರೆ ನಮ್ಮ ಗುಂಪಲ್ಲಿ ಇರೋ ತುಂಬ ಅದೃಷ್ಟ ಮಾಡಿದ್ವಿ ಕಣ್ರಿ. ತುಂಬ ದೊಡ್ಡ ಮನುಷ್ಯ. ಅವ್ರ ಅಪ್ಪ ಅಮ್ಮ ಯಾವ ಪುಣ್ಯಾತ್ಮರು, ಅವ್ರು ಯಾವ ದೇವ್ರು ಬೇಡ್ಕೊಂಡು ಯಾವ ನಕ್ಷತ್ರದ ಹುಟ್ಟ್ಯಾರ ಮಂಚಿ ಸಾರು. ಅವ್ರ ಜೀವನ ಅರಿದು ತಿಂದ್ರೂ ಅವ್ರ ಹತ್ರ ಒಂದು ಸ್ವಾರ್ಥದ ಬುದ್ಧಿ ಇಲ್ಲ, ಭೇದ ಇಲ್ಲ, ಸ್ವಾರ್ಥದ ಬುದ್ಧಿ ಇಲ್ಲ. ಆ ಮಾರಾಯ ನೂರಾರು ವರ್ಷ ಹೆಂಡತಿ ಮಕ್ಳ ಜೊತೆ ಸುಖ ಬಾಳ್ಲಿ. ಅವ್ರದ್ದು ಬಿಸಿನೆಸ್ ಇನ್ನೂ ಅವ್ರು ಊಹಿಸ್ಲಿಲ್ದ ಮಟ್ಟಕ್ಕೆ ಹೋಗ್ಲಿ. ತುಂಬ ಒಳ್ಳೆ ಮನುಷ್ಯ ಕಣಮ್ಮ, ತುಂಬ ಒಳ್ಳೆ ಮನುಷ್ಯ. ಜೀರಿಗೆ
ಹ್ಞೂ ಹಿಂಗು ಅಲ್ಲೇ ಇದೆ.
ಹ್ಞೂ ಇರಲಿ, ಹಿಂಗ ಸೀತೈತೆ ಅದಕ್ಕೆ. ಸಾಸಿವೆ ಜೀರಿಗೆ ಹಾಕಿದ ಕೂಡಲೇ ಹಾಕ್ಬಿಡ್ರಿ, ಬೇಗ ಸೀತೈತೆ. ಹಿಂಗೆ ಆಮೇಲೆ ಹಾಕ ಪಾತ್ರೆಗೆ ಅಂಟು ಕಳಿಸ್ತೀನಿ. ಕರಿಬೇವು ಒಂದೇ ಎರಡು ಹಸಿಮೆಣ್ಸಿನ್ಕಾಯಿ ಮುರ್ತೀನಿ.
ಹೆಂಗಿದೆ ಕೃಷ್ಣ ಭಟ್ ಸರ್ ಮಡಿಕೆ?
ಈರುಳ್ಳಿ ಅಯ್ಯ ಮಸ್ತ್ ಇದೆ.
ಭಾಳ ಚೆನ್ನಾಗಲ್ಲ,
ಎಲ್ಲಿಗೆ ಬಂತು ಸಂಗಯ್ಯ ಅಂದರೆ ಬದುಕು ಇಲ್ಲಿಗೆ ಬಂತು. ನಾವು ಚಿಕ್ಕವರಿದ್ದಾಗ ಇದೆಯಾ. ಆಮೇಲೆ ಇದೇ ಈಗ ನನಗೆ ತುಂಬ ಖುಷಿ ಮಣ್ಣಿನ ಮಡಿಕೆ ಮಾತ್ರ. ನೀವು ಹೇಳ್ತೀರಿ ಅಮ್ಮ ಸ್ಟೀಲ್ ಇಟ್ಟಿಲ್ಲ, ಸಿ ಮಣ್ಣಿಂದ ಒಂದು ನಾಲ್ಕು ತಗೊಂಬಿಟ್ಟೆ ಅಂದರೆ ನಾನು ಯಾವ ಪಾತ್ರೆ ಇಡಲ್ಲ, ತುಂಬ ಇಷ್ಟ ಮಣ್ಣು.
ತುಂಬ ಚೆನ್ನಾಗಿದೆ ಕೃಷ್ಣ ಭಟ್ ಸರ್ ಹತ್ರ ಕಲೆಕ್ಷನ್ಸು.
ಹ್ಞೂ ತಗೊಳ್ತೀನಿ ನಾನು, ತಗೊಳ್ತೀನಿ.
ನೀವು ಅವ್ರದ್ದು ವೆಬ್ಸೈಟು, ಫೋನ್ ನಂಬರು ಇದೆ ಡೆಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡಿಬಿಟ್ಟು ಬ್ರೌಸ್ ಮಾಡಿ ತರಿಸ್ಕೊಳ್ಳಿ.
ಹ್ಞೂ ಎಲ್ಲದಕ್ಕೂ ತಗೊಳ್ತೀನಿ ನಾನು.
ಭಾಳ ಚೆನ್ನಾಗಿದೆ. ಯಾರೋ ಹೇಳ್ತಿದ್ರು ಸಿಡ್ದೋಯ್ತು ಸಿಡ್ದೋಯ್ತು ಅಂತ ಒಬ್ಬರೇ ಒಬ್ರು ಕಮೆಂಟ್ ಹಾಕಿದ್ರು.
ಇಲ್ಲ, ಕಲ್ಲಿದ್ರೆ ಸಿಡಿಯುತ್ತೆ, ಕಲ್ಲಿದ್ರೆ.
ಹಾಂ, ಕಲ್ಲಿದ್ರಲ್ಲ, ಹ್ಞೂ ಹಂಗಿದ್ರೆ.
ಹ್ಞೂ ಹ್ಞೂ ಕಲ್ಲಿದ್ರೆ ಮಣ್ಣಲ್ಲ.
ಆಮೇಲೆ ಇದು ನಾನು ಒಗ್ಗರಣೆ ಕೂಡ ಸುಮಾರು ಸಲ ಹಾಕಿದ್ದೀನಿ, ಏನೂ ಆಗಲ್ಲ.
ಹ್ಞೂ ಇಲ್ಲ, ಪಾತ್ರೆ ಕರೆಕ್ಟಾಗಿ ಒಂದು ಕಲ್ಲು ಮಣ್ಣು ಮಣ್ಣು ಕಲಸುವಾಗ ಏನೇನು ಆಗಲ್ಲ.
ಹ್ಞೂ
ಅದು ಅಕಸ್ಮಾತ್ ಪಾಪ ಯಾರ ಕೈ ಏನು ಮಾಡೋಕ್ಕಲ್ಲ, ಇದ್ರೆ ಸಿಡಿಯುತ್ತೆ ಕಲ್ಲು ಮಣ್ಣು ಇದ್ರೆ. ಆ ಕಾಲಕ್ಕೂ ಅಷ್ಟೇ, ಈ ಕಾಲಕ್ಕೂ ಅಷ್ಟೇ. ಇಲ್ಲಿ ನೋಡ್ರಿ, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಹಿಂಗೆ ಹಾಕ್ತೀನಿ, ನೋಡ್ಕೊಳ್ರಿ ನೀವು.
ಹಾಕು ಹಂಗೆ ಹಾಕು ಅಂದಾಜಿಗೆ. ಹ್ಞೂ ಹಾಕು.
ಹ್ಞೂ ಇದು ಜಾಸ್ತಿ ಹಾಕಿದ್ರೆ ಕಹಿ ಆಗುತ್ತೆ. ಸಿಲ್ವರ್ ಪಾತ್ರೆ ಆದ್ರೆ ಹಾಕ್ತದಂಕನೆ ಸೀದ್ಬಿಡುತ್ತೆ.
ನೋಡ್ರಿ, ಈರುಳ್ಳಿ ಬೇಯದ ಘಮ ಮೂಗಿಗೆ ತಾಕ್ತೈತಿ ಘಮ, ಅಷ್ಟು ಘಮ ಐತಿ. ಮಣ್ಣಿನ ಮಡಿಕೆ ತಳ ಹಂಗೈತಿ. ಪಾತ್ರೆ ಆಗಿದ್ರೆ ಇಷ್ಟೊತ್ತಿ ಸೀರು ಆ ಘಮನೇ ಬೇರೆ ಇದು.
ಹೌದಾ? ಹೌದು.
ಇದ್ರಾಗ ಮಾ ಅನ್ನ ಮಾಡ್ರಿ. ನೀವು ಬೆಳಿಗ್ಗೆ ಒಂದು ತಿಂಡಿ ಮಾಡ್ಕೊಂತ ಮಾಡ್ಕೊಂತ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಅನ್ನ ಮಾಡಿದ್ರೆ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ತನಕ ಬಿಸಿ ಇರುತ್ತೆ. ಇದ್ರದ್ದು ಮುಚ್ಚಳ ಮುಚ್ಚಿಟ್ರೆ ನೀವು ಆಟ ಬಾಕ್ಸ್ನಲ್ಲಿ ಅನ್ನ ಇಟ್ಟಂಗಿರುತ್ತೆ. ಆಮೇಲೆ ನಾಳೆ ನಾಳೆ ಉಳಿದದ್ದು ಊಟ ಮಾಡಿದ್ರು ಅಳಸಲ್ಲ ಇದ್ರಾಗ ಅನ್ನ. ಕೈ ಇಡ್ಬೇಡ್ರಿ, ಸ್ಪೂನಿಂದನೇ ನೀಡ್ಕೇಳ್ರಿ, ಚಮಚದಿಂದ ನೀಡ್ಕೊಂಡು ಚಮಚದಿಂದನೇ ಉಣ್ರಿ. ನಾಳೆ ತನಕನೂ ಇದ್ರಾಗ ಅನ್ನ ಅಳಸಲ್ಲ. ನೀವು ಯಾವ ಅಕ್ಕಿನಾರೇ ಮಾಡ್ರಿ, ಆ ಅಕ್ಕಿ ಈ ಅಕ್ಕಿ ಅಂತಲ್ಲ, ಮಣ್ಣಿನ ಮಡಿಕೆಗೆ ಮಾಡಿದ ಅಕ್ಕಿ ಅನ್ನ ಅಳಸಲ್ಲ. ಎಲ್ಲರೂ ಅಂದ್ಕೊಂಡ್ಬಿಡ್ತಾರೆ ಮಣ್ಣಿನ ಮಡಿಕೆಗೆ ಮಾಡಿದ್ರೆ ನಾವು ಬಡವರು ಅಂತ ತಿಳ್ಕೊಂತಾರೆ ಅಂತೇಳಿ ಎದಕ್ಕೆಂದ್ರೆ ಇದು ಮಾಡ್ತಾರೆ. ಇಲ್ಲದ್ರ ಹುಡುಕಿ ಜೋಡಿಸಿ ಮಾಡ್ತಾರೆ, ಅದು ಬೇಕಾಗಿಲ್ಲ. ಮಣ್ಣಿನ ಮಡಿಕೆಗೆ ಮಾಡೋರು ಬಡವರು ಅಲ್ಲ, ಆರೋಗ್ಯವಂತರು. ಅವರೇ ಶ್ರೀಮಂತರು, ಆರೋಗ್ಯವಂತರು ಶ್ರೀಮಂತರು. ಈಗ ಈ ಕಾಲಕ್ಕೆ ಕೋಟಿ ಕೋಟಿ ಇದ್ದಾರಲ್ಲ, ನರಳುತ್ತಿದ್ದಾರೆ. ಆರೋಗ್ಯವಾಗಿ ಯಾರೋ ಕೂಲಿ ಮಾಡ್ಕೊಂಬರ್ತಾರೆ ಅವರೇ ಬಡ ಶ್ರೀಮಂತರು. ರುಬ್ಬಿದ್ದ ಸುರಿಯನ ರುಬ್ಬಿದ್ದಿ ನೋಡ್ರಿ. ಹ್ಞೂ ನೋಡ್ರಿ, ಈಗ ಮಡಿಕೆ ತಣ್ಣಗಾತ. ಈಗ ಸುರಿಯನ್ ಮೈ ಮೇಲೆ ಬರಲ್ಲ, ಕಣ್ಣಿಗೆ ಸುರಿಯ. ನಾವೀಗ ಒಂದು ಸ್ವಲ್ಪ ಜಾಸ್ತಿ ಸಾರಿಗೆ ರುಬ್ಕೊಂಡಿವಲ್ಲ, ಅದಕ್ಕೆ ಎಲ್ಲ ಜಾಸ್ತಿ ನೀರು ಹಾಕಿ ಮಾಡ್ಕೋಬೋದು. ಸ್ವಲ್ಪ ಸಾರಿಗೆ ರುಬ್ಕೊಂಡಾಗ ಸ್ವಲ್ಪನೇ ಮಾಡ್ಕೊಳ್ರಿ. ಅದು ನಿಮಗೆ ಗೊತ್ತಿರುತ್ತೆ, ಇಬ್ರಿಗೆ ಮಾಡ್ಕೊಂತ್ರಿ ನಾಲ್ಕು ಜನಕ್ಕೆ ಮಾಡ್ಕೊಂತ್ರಿ ಅಂತ ಅದ್ರ ಮೇಲೆ ಮಾಡ್ಕೊಳ್ರಿ. ಸಾಂಬಾರು ಜಾಸ್ತಿ ಮಾಡ್ಕೊಳ್ಳೋದಿದ್ರೆ ಜಾಸ್ತಿ, ಕಡಿಮೆ ಮಾಡ್ಕೊಳ್ಳೋದ್ರೆ ಕಡಿಮೆ. ಸ್ವಲ್ಪ ಹಾಕೋಣ. ಮೂರು ಟೊಮೆಟೊ ಹಣ್ಣು ಇಟ್ಟಿದ್ದೀನಿ ನಾನು. ಇಷ್ಟು ಹಾಕಿದ್ರೆ ಇಷ್ಟು ಹುಳಿ ಬರುತ್ತೆ ಅಂತ ಗೊತ್ತಾಗಲಿಲ್ಲ. ಏನು ನೋಡ್ರಿ, ಇಲ್ಲ ನೋಡಮ್ಮ, ಇಷ್ಟು ಹಾಕ್ತದೆ ಸಾಕು ಸಾಕು ಇಷ್ಟು ಹುಣಸೆ ಹುಳಿ.
ಹ್ಞೂ, ಹಾಕು ಹಾಕು ಹಾಕು.
ಕಾಳು ಬೇಯಕ್ಕಿಟ್ಟರೆ ಎಲ್ಲ ರುಬ್ಕೊಂಬಿಡ್ರಿ, ಕಾಳು ಬೇಯ್ತೈತೆ. ನೀರು ಸಮೇತ ಕಾಳು ಹಾಕ್ರಿ, ಇನ್ನೂ ಉಪ್ಪು ಹಾಕಿಲ್ಲ ಸಾರಿಗೆ. ಇದ್ರಾಗ ಉಪ್ಪಿದೆ, ಆಮೇಲೆ ನೋಡ್ಕೊಂಡು ಉಪ್ಪು ಹಾಕೋಣ.
ಆಯ್ತು ಇಷ್ಟೇ.
ಹ್ಞೂ ಅಷ್ಟೇ, ಸಾರಿನ ಮುಗೀತು.
ಹ್ಞೂ,
ನಿಮಗೆ ತೋರಿಸ್ದಂಗೆ ಅಡುಗೆ ಮಾಡ್ಯಾರೆ ಒಂದು ಐದು ನಿಮಿಷ ಕಂಡ್ರಮ್ಮ ಸಾರಿಂದು. ಈಗ ತೋರಿಸುವಲ್ಲ, ಮತ್ತು ಒಂದು ಬಿಡ್ದಂಗೆ ತೋರಿಸುವಾಗ ಸ್ವಲ್ಪ ಉಪ್ಪು ಹಾಕ್ತಾನೆ. ಈಗ ಅಲ್ಲಿ ಹಾಕಿದ್ದೀನಿ, ಆಮೇಲೆ ಟೇಸ್ಟ್ ನೋಡಿ ಮತ್ತೆ ಹಾಕ್ಬೋದು. ಕಾಳಿಗೆ ಹಾಕಿದ್ದೀನಿ, ಸಾರಿಗೆ ಹಾಕಿಲ್ಲ.
ಬೆಲ್ಲ ಹಾಕ್ತೀನಿ ಅಂದಿಲ್ಲಮ್ಮ.
ಹ್ಞೂ ಹಾಕ್ತಾನೆ ಹಾಕ್ತಾನೆ ಬೆಲ್ಲ ಒಂದು ಕಾಳು ಒಂದೇ. ಬೇಕಾದ್ರೆ ಇದಕ್ಕೆ ನೀವು ಇಷ್ಟ ಆದರೆ ಬದನೆಕಾಯಿ ನಾಲ್ಕೈದು ತುಂಡು ಮಾಡಿ ಬದನೆಕಾಯಿ ಸಿಪ್ಪೆ ತೆಗೆದು ಆಲೂಗಡ್ಡೆ ಹಾಕ್ಕೊಳ್ರಿ. ಬರ್ರಿ, ಇದ್ರಾಗ ಎರಡು ಲೋಟ ನೀರು ಹಾಕ್ತೀನಿ. ನಾಲ್ಕು ಮುದ್ದೆ ಪುಟ್ಟ ಪುಟ್ಟದ್ದು ಮಾಡ್ತೀನಿ, ದೊಡ್ಡದು ಮಾಡಲ್ಲ.
ಹ್ಞೂ, ಒಂದು ಕಾಲು ಲೀಟ್ರಷ್ಟು ನೀರಲ್ಲಿ ಟೂ ಹಂಡ್ರೆಡ್ ಎಮ್ ಎಲ್.
ಒಂದು ಕಾಲು ಲೀಟ್ರ್ ಐತೆ, ಅರ್ಧ ಲೀಟ್ರ್ ನೀರು ಅನ್ಕೊಳ್ರಿ.
ಹ್ಞೂ ಹ್ಞೂ
ಅರ್ಧ ಲೀಟ್ರ್ ನೀರು, ಒಂದು ಅರ್ಧ ಲೀಟ್ರ್ ನೀರು ಹಾಕಿ ಕಲಸ್ಬಿಡಕ್ಕೆ ಇದ್ರಾಗ ಒಂದು ಕಾಲು ಲೋಟ ಸಾಕು.
ಹ್ಞೂ ಅದ್ರಾಗೆ ಕಾಲು ಲೋಟ ಸಾಕು.
ಹ್ಞೂ ಸಾಕು.
ಹ್ಞೂ
ಒಂದು ಗಂಟೆ ಇರಬಾರ್ದ್ರಮ್ಮ. ಮುದ್ದೆ ಮಾಡೋದು ದೊಡ್ಡ ವಿದ್ಯೆ ಅಲ್ಲ, ಆದರೂ ನಿಮಗೆ ತೋರ್ಸೋದು ಯಾಕೆ ಹೇಳು, ಗಂಟು ಮಾಡ್ಕೊಂತ್ರಿ ಅಂತ ಅಷ್ಟೆ. ಇದನ್ನು ತೋರಿಸ್ಬೇಕನ್ನೋದು ಏನಿಲ್ಲ ನೋಡಿ, ಇಲ್ಲಿ ಇಷ್ಟೇ ಹಸಿ ಹಿಟ್ಟು ಕಲ್ಸೋದು ಏನು ಗಂಟಾಗಲ್ಲ ಏನಲ್ಲ. ಕಲಸಿದ್ದೀನಿ, ಇದನ್ನು ಸ್ವಲ್ಪ ಹಾಕ್ತೀವಿ. ಇದೇನಾಯ್ತು ಎಲ್ಲ ಕಲಸಿದ್ದು ತೊಳೆದದ್ದು ಅಂತ ಇದು ಅರ್ಧ ಲೋಟ ಹಾಕುತ್ತೆ. ಅಲ್ಲಿಗೆ ಇದ್ರಾಗ ಎರಡೂವರೆ ಲೋಟ ಆತ. ಈ ಬಟ್ಲಾಗ ಹಿಟ್ಟು ಎಷ್ಟು ಹಾಕ್ಬೇಕು ಅಂತ ನಿಮಗೆ ತೋರಿಸ್ತೀನಿ.
ಹ್ಞೂ
ಸಾರು ನೋಡ್ರಿ ಒಂದ್ ಕಡೆ ಬೇಯ್ತಾ ಐತೆ ನೋಡ್ರಮ್ಮ. ಮಣ್ಣಿನ ಮಡಿಕೆಗೆ ಇನ್ಮೇಲೆ ಇದು ಚೆನ್ನಾಗಿ ಕುದಿಬೇಕು. ಆವಾಗ ಸಣ್ಣ ಫುಲ್ ಸಣ್ಣಕ್ಕೆ ಮಾಡ್ರಿ.
ಈಗ ಸಣ್ಣಗಿಟ್ಟೆ ನಾನು, ಕುದೀತಿತ್ತು ಅಂತ.
ಹಿಟ್ಟಲೆಯಾ?
ಹ್ಞೂ
ಹ್ಞೂ ನೋಡ್ರಿ, ಸಣ್ಣಕ್ಕಿಟ್ರೆ ಇಷ್ಟು ಚೆನ್ನಾಗಿ ಕುದಿ ಬರ್ತೈತೆ. ನಾನು ಜೋರು ಐತೆ ಅಂತ ತಿಳ್ಕೊಂಡೆ. ಅಡಿಗೆ ಯಾವಾಗಲೂ ಸಾರು ಐತಲ್ಲ, ಒಂದು ಟ್ರಿಕ್ಸ್ ಏನು ಗೊತ್ತಾ, ಎಲ್ಲ ಸ ಪ್ರಮಾಣದ ಸಾಕಿರೋ ಸಾಮಾನು ಕ gayu ನೀನು ನಿನಗೆ ಗೊತ್ತಿರ್ಬೋದಲ್ಲ, ಇದು ಸಾರು ಎಲ್ಲದು ನೆಕ್ಕಿ ನೋಡ್ದಂಗೆ ರುಚಿ ಐತೆ ಅಂತ ತಿಳ್ಕೊಳ್ರಿ.
ಹ್ಞೂ
ಆವಾಗ ಮಧ್ಯೆ ಕುದಿ ಬರುತ್ತೆ.
ಹ್ಞೂ
ಏನಾರು ಕಡಿಮೆ ಆಗೈತೆ ಅಂತ ತಿಳ್ಕೊಳ್ರಿ, ಸೈಡಿಗೆ ಕುದಿ ಬರುತ್ತೆ.
ವಾ, ನಂಗೆ ಗೊತ್ತಿರಲಿಲ್ಲ.
ಇಷ್ಟೇ ಸಾರಿಂದು ಗೊತ್ತಿರ್ಲಿಲ್ಲೇನು?
ಹ್ಞೂ
ಗೆಜ್ಜೆ ಥರ ಮಧ್ಯೆ ಕುದಿ ಬಂದರೆ ಇದಕ್ಕೆಲ್ಲದು ಸಮ ಪ್ರಮಾಣ ಆಗೈತೆ. ಇಲ್ಲ ಇಲ್ಲಿ ಬರಲಿಲ್ಲ, ಇಲ್ಲಿ ಕುದಿ ಬಂತಂದ್ರೆ ಸಮ ಪ್ರಮಾಣ ಯಾವುದೋ ಒಂದು ಕಡಿಮೆ ಆಗೈತೆ ಅಂತ.
ಹ್ಞೂ ಹ್ಞೂ
ನೋಡ್ರಿ, ಮಧ್ಯೆ ಕುದಿತೈತೆ, ಇದಕ್ಕೆಲ್ಲದು ಸಾಕೀಗ. ನಾವು ರುಚಿ ನೋಡ್ದಂಗೂ ಮಾಡ್ಬೋದು ಪೂಜೆ ಇದ್ದಾಗ. ಮಾಡ್ಬೇಕಾದ್ರೆ ಹುಷಾರ್ ಕಣ್ರಮ್ಮ, ಇದನ್ನ ಡಬ ಡಬ ಎಟ್ಟಿ ಪಾತ್ರೆ ಸರಿಯಾಗಿ ಕೊಡ್ಲಿಲ್ಲ ಮಣ್ಣು ಕೆಲಸ ಮಾಡೋರು ಅನ್ಬೇಡ್ರಿ.
ಹ್ಞೂ
ಇದನ್ನ ಈ ಥರ ಗುರಿಡ್ಕೊಳ್ರಿ, ಹಿಂಗೆ ಹಿಂಗೆ ಮಾಡಬೇಡ್ರಿ, ಹಿಂಗೆ ಅದ್ಕೇನತ್ತೆ ಅಂತ ಹಿಂಗೆ ಯಾರ್ದು ಹಿಂಗೆ ಕುಕ್ಕದು ಮಾಡಬೇಡ್ರಿ.
ಹ್ಞೂ
ಮಣ್ಣ ಮಣ್ಣಿನ ಪಾತ್ರೆ ನಾವು ತುಂಬ ಹೊಡೆದೀವಿ ಚಿಕ್ಕವರಿದ್ದಾಗ. ಇಂತಿಂತದಮ್ಮ ಮೂರು ಮೂರು ಕೊಡ ನಾಲ್ಕು ನಾಲ್ಕು ಕೊಡ ಹಿಡಿಯೋದ ಬೆಣ್ಣೆ ಮಜ್ಜಿಗೆ ಕಡಿತಿದ್ವಲ್ಲ ಮೊಸರದ, ಹಿಂಗೆ ನಿಂತ್ಕೊಂಡು ಹಿಂಗೆ ಕಡಿತಿದ್ವಿ, ಧಮ್ ಅಂತ ಹೊಡೆದು ಎಲ್ಲ ಆ ಕಡೆ ಈ ಕಡೆ ಬೆಣ್ಣೆ ಮಜ್ಜಿಗೆ ಮೊಸರು ಮನ್ ತುಂಬ ಮಾಡಿ ಒಡಿಸ್ಕೊಂಡು ಇಡೀ ದಿನ ಹತ್ತು ಹಂಗೆಲ್ಲ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆದ್ರೆ ಅವತ್ತಿಂದೆಲ್ಲ ಬಾಚಿ ದನ ಎಮ್ಮಿಗೆ ಸುರಿದು ಬಿಡ್ತಿದ್ವಿ ಮುಸ್ರೆ ಬಾನಿಗೆ. ಅವತ್ತಿಂದ ಏನಿಲ್ಲ, ಮಜ್ಜಿಗಿಲ್ಲ ಮೊಸರಿಲ್ಲ ಬೆಣ್ಣೆಲ್ಲ, ಇಡೀ ದಿನ ಬೈಗುಳ ಹೊಡ್ತಾ ಅಷ್ಟೇ. ಚಾ ಆಮೇಲೆ ಏನು ಮಾಡ್ತಾನೆ ನಮ್ಮ ತಂದೆ, ಪಾಪ ಹಿತ್ತಳೆದ ತಪ್ಪಲೆ ತಂದು ದೊಡ್ಡದ ಅಂಡೆ ಕಲಾಯಿ ಮಾಡಿಸ್ಕೊಂಡು ತಂತು ಅದ್ರ ಕಡಿತಿದ್ವಿ. ಎಲ್ಲ ಹೆಣ್ಮಕ್ಳು ಭಾಳಲ್ಲ, ಎಲ್ಲ ಒಡೆದಿಕ್ತವೆ ಎಷ್ಟಂತ ತರೋದಂತ. ಅದ್ರ ಕಡ್ದು ಬೆಣ್ಣೆನೂ ತೆಗೆದು ಎರಡು ಕೈಯಿಂದ ಬೆಣ್ಣೆ ತೆಗಿತಿದ್ವಿ, ಒಂದಿನಕ್ಕೆ ಇಷ್ಟು ಬರೋದು. ಆಮೇಲೆ ಮಜ್ಜಿಗೆನ ಇದಕ್ಕೆ ಸೋಸ್ಕೊಂತಿದ್ವಿ ಮಣ್ಣಿನ ಮಡಿಕೆಗೆ. ಯಾಕೆ ಸೋಸ್ಕೊಂತಿದ್ವಿ? ಅದ್ರಾಗೆ ಬಿಡ್ಬೋದಿತ್ತು, ತಣ್ಣಗಿರೋ ಮಜ್ಜಿಗೆ. ದೊಡ್ಡ ಮಣ್ಣಿನ ಮಡಿಕೆ ಸೋ ಸೋಸಿ ತುಂಬಿಸಿ ಬಿಟ್ಬಿಡ್ತಿದ್ವಿ. ಇಂಥದ್ದೊಂದು ದೊಡ್ಡ ಹಿಟ್ಟಿನ ಜರಡಿ ಇಟ್ಟಂಗ ದಬ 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 ಮೂರು ಕೊಡ ನಾಲ್ಕು ಕೊಡ ಸುರಿಬೇಕಲ್ಲ. ಆಮೇಲೆ ಹೊಲಕ್ಕೆ ಕೂಲಿಯರಿಗೆ ಎರಡು ಕೊಡ ತುಂಬಿ ಕಳಿಸ್ತಿದ್ವಿ ಗಡಿಗೆ. ಅವಾಗ ಕೊಡೋದಿಲ್ಲ, ಇದೇ ಮಣ್ಣಿನ ಗಡಿಗೆ ತಣ್ಣಗೆ ಮಜ್ಜಿಗಿರ್ತಾವಂತ ಎರಡು ಗಡಿಗೆ ಅವ್ರಿಗೆ ಒರೆಸಿ ಕಳಿಸ್ತಿದ್ವಿ. ಮನೆಯಾಗ ಒಂದು ಎರಡು ಗಡಿಗೆ ಉಳಿಸ್ಕೊಂತಿದ್ವಿ. ಆಮೇಲೆ ಊರಾಗ ಮನೆ ಕೇಳಕ್ಕೆ ಬಂದವ್ರಿಗೆ ಎಲ್ಲ ಚಮ್ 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 ತುಂಬಿ ಕೊಡ್ತಿದ್ವಿ. ಇದ್ದ ಹಸು ಎಮ್ಮೆ ಕಟ್ಕೊಳ್ಳಿಲ್ದಾರ ಮಜ್ಜಿಗೆ ಕೇಳಕ್ಕೆ ಬರ್ತಾರಲ್ಲ ಅವ್ರಿಗೆ ಕೊಡ್ತಿದ್ವಿ. ನಾವು ನಮ್ಮ ಫ್ರೆಂಡ್ ಮಜ್ಜಿಗೆ ಕೇಳಕ್ಕೆ ಬಂದರೆ ನಮ್ಮ ಫ್ರೆಂಡ್ ಮಜ್ಜಿಗೆ ಕೇಳಕ್ಕೆ ಬಂದರೆ ಮಜ್ಜಿಗೆ ಒಂದಿಷ್ಟು ಬೆಣ್ಣೆ ಹಾಕಿ ತಡಕ್ಕೆ ಕಡ ಅಂತಿದ್ವಿ. ನಮ್ಮ ಹೊಲಕ್ಕೆ ಕೆಲ್ಸಕ್ಕೆ ಬರೋರಲ್ಲ ನಮ್ಮ ವಯಸ್ಸ್ಯಾರು ಬಡವ್ರ ಮಕ್ಕಳು, ಅವ್ರು ನಮಗೆ ತುಂಬ ಬೆಸ್ಟ್ ಫ್ರೆಂಡ್ ಇರೋರು ಒಬ್ಬೊಬ್ಬರು. ನಮ್ಮ ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೆ ಹೋಗೋದಿಲ್ಲ, ಅವರಿಗೆ ದೊಡ್ಡ ದೊಡ್ಡದಾಗಿ ಇಷ್ಟು ಬೆಣ್ಣೆ ಹಾಕಿ ಮಜ್ಜಿಗೆ.
ಬಡವ್ರ ಮಕ್ಕಳು ಅಂದ ತಕ್ಷಣ ನೀವು ಹಂಗಾರೆ ಭಾಳ ಶ್ರೀಮಂತರ ಅಂತಾರೆ.
ನಾವು ಭಾಳ ಶ್ರೀಮಂತರೇ ಇರ್ಬೋದೇನೋ ನಮಗೆ ಗೊತ್ತಿಲ್ಲ, ನಾವು ರೈತರು ಅಷ್ಟೇ
ಯಾಕೆ ಶ್ರೀಮಂತರು ಅಂತ ಇವ್ರು ನಮ್ಮಮ್ಮಗೆ ಹೇಳಕ್ಕೆ ಬರಲ್ಲ, ಹೇಳ್ತೀನಿ.
ಗೊತ್ತಿಲ್ಲ. ಹ್ಞೂ
ಇವ್ರು ಯಾವ ಕಾಳು ಕಡ್ಡಿ ಮಾರ್ತಿರ್ಲಿಲ್ಲ.
ಹ್ಞೂ
ಇವರಿಗೆ ಮನೆಗೆ ಎಷ್ಟು ಬೇಕೋ ಅಷ್ಟು ಬೆಳ್ಕೊಂಡು ತಿಂದು ಆರಾಮಾಗಿದ್ರು ಅಷ್ಟು. ಯಾರು ಕಾಳು ಕಡ್ಡಿ ಏನೂ ಮಾರ್ತಾ ಇದ್ದಿಲ್ಲ, ಬೆಳೆಗಳನ್ನು ಮಾರ್ತಿದ್ದಿಲ್ಲಂತೆ.
ಆಮೇಲೆ ನಾವು ಹುಟ್ಟಿದಾಗಿಂದ ನಮ್ಮ ತಂದೆ ಮನೆಗೆ ಇಬ್ಬರು ಸಂಬಳದಾಳು, ಒಬ್ಬ ಎಮ್ಮೆ ಹಸು ಮೇಯ್ಸಕ್ಕೆ, ಒಬ್ರು ಮನೆ ಒಳಗೆ. ಮನೆ ಒಳಗೆ ಅಂದ್ರೆ ಅಡುಗೆ ಮಾಡೋಕ್ಕಲ್ಲ, ಒಳಗಡೆ ಕೊಟ್ಟಿಗೆ ಸಗಣಿ ನಮಗೆ ತುಂಬ ತುಂಬ ನಮ್ಮ ತಲೆ ಮೇಲೆ ಎಕ್ಕರು.
ಹ್ಞೂ ಹ್ಞೂ
ನಾವು ಭಾಳ ಜನ ಇದ್ವಲ್ಲ, ಭಾಳ ಇದ್ವು, ಒಂದು ಹತ್ತು ಇಪ್ಪತ್ತು ಎಮ್ಮೆ ಹತ್ತು ಇಪ್ಪತ್ತು ಹಸು ಎಲ್ಲ ಇದ್ವಲ್ಲ. ಆ ಎಮ್ಮೆ ಕಾದ್ಕೊಂಬರಕ್ಕೆ ಹುಡುಗ ಹೊರಾಳು ಅಂದರೆ ಹೊರಾಳು ಒಳಾಳು ಅನ್ನೋರು. ಒಳಾಳು ಅಂದ್ರೆ ಏನು ಮಾಡೋರು ಗೊತ್ತಾ? ಮನೆಯಾಗ ಯಾರು ಅತಿ ಪರಿಚಯ ಇದ್ದು ಹೆಣ್ಮಕ್ಳಿಗೆ ಚಿಗಪ್ಪ ದೊಡ್ಡಪ್ಪ ಆಗ್ಬೇಕು, ಅಣ್ಣನ ಸಂಬಂಧ ಇರಬೇಕು, ಒಂದೇ ಬೆಡಗು ಅಂತಾರಲ್ಲ ಅಂಥದಾರ ಇರೋ ಹಂಗೆ ನೋಡಿ ಇಟ್ಕೊಳ್ಳೋರು. ಒಡವೆ ವಸ್ತ ಬಂಗಾರ ಬೆಳ್ಳಿ ತೂಗಕ್ಕೇನಲ್ಲ ರೈತರು ಯಾವಾಗಲೂ. ರೈತ್ರದ್ದು ಆಸ್ತಿ ಎಲ್ಲ ಒಂದು ಕಡೆ ಕೊಡವಿ ಮಾರ್ಕೊಂಡ್ರೆ ಒಂದು ಕೋಟಿನೂ ಆಕತೆ, ಹತ್ತು ಕೋಟಿನೂ ಆಕತಿ. ಈ ಕಾಲಕ್ಕೆ ಅವ್ರು ಶ್ರೀಮಂತ್ರೆಯ ಶ್ರೀಮಂತರಲ್ಲ, ಗೊತ್ತಿರಲ್ಲ.
ಹೊಲ ಐತೆ, ಅದನ್ನ ಮಾರ್ಕೊಂಡ್ ತಿನ್ನಕ್ಕೆ ಬರುತ್ತಾ? ನಾವು ಬಡವ್ರೆ ಅನ್ನಂಗೆ ಜೀವನ. ಇವತ್ತಿಗೂ ಅದೇ ಜೀವನ, ಅವತ್ತಿಗೆ ಅದೇ ಜೀವನ. ಇವತ್ತು ಅವ್ರ ಮನೆಗೆ ಹೋಗ್ರಿ, ಕೂಲಿ ಮಾಡೋರು ಇದ್ದಂಗೆ ಇರ್ತಾರೆ. ಆದ್ರೆ ಅವ್ರ ಬೆನ್ನಿಂದೆ ಕೋಟಿಗಟ್ಟಲೆ ಆಸ್ತಿ ಇರ್ತಾವೆ. ಆಸ್ತಿ ಇದ್ರೆ ಅದು ಲೆಕ್ಕಕ್ಕೆ ಬರಲ್ಲ ಆಸ್ತಿ ಐತೆ ಅಂತ. ಯಾಕೆ ಗೊತ್ತಾ? ಅದಕ್ಕೆ ಬೆಲೆ ಇಲ್ಲ, ಬೆಲೆ ಕಟ್ಟಲ್ಲ ಅವರು. ಅದನ್ನ ಈ ತಲೆಯಿಂದ ಇನ್ನೊಂದು ತಲೆಗೆ, ಇನ್ನೊಂದು ತಲೆಯಿಂದ ಇನ್ನೊಂದು ತಲೆಗೆ ಉಳಿಸ್ಲೇಬೇಕು. ಬೆಲೆ ಕಟ್ಟಿದ್ರೆ ಮಾತ್ರ ಸಾವ್ಕಾರ ಅಂತ ಗೊತ್ತಾಕತ್ತೆ. ನಮಗೆ ಈ ವಯಸ್ಸಿಗೆ ಗೊತ್ತಾಗೈತೆ. ಅವ್ರೇನು ಬಡವರಲ್ಲಿ ಬೇಕಾದಂಗೆ ಆಸ್ತಿ ಇತ್ತು ಮಾರಿದ್ರೆ ಮಾರ್ತಾರ, ಮಾರಲ್ಲ. ಇನ್ನು ಅದ್ರ ಜೊತೆಗೆ ಬುದ್ಧಿವಂತರಿದ್ದಾರೆ, ಚೂರು ಪಾರು ಬೆಳೆಸ್ತಾರೆ. ದಡ್ರಿ ದಡ್ರು ಅಂದ್ರೆ ದುಡ್ಕೊಂಡ್ ತಿನ್ನಕರೆ ಬುದ್ಧಿ ಇದ್ದಾರೆ, ಅದ್ರಾಗರೆ ಇರ್ತಾರೆ, ಮಾರಲ್ಲ, ಒಂದು ಕುಂಟೆ ಮಾರಲ್ಲ. ಈ ಕಾಲಾಗೆಲ್ಲ ಮಾರಿ ಜೂಜಾಡೋರ್ ಅದಾರೆ, ಇನ್ನು ಏನೇನೋ ಮಜಾ ಮಾಡೋರು ಅದಾರ ತಾಯಿ ತಂದೆ ಆಸ್ತಿ ಮಾರಿ. ಆ ಕಾಲಕ್ಕೆ ಒಂದು ಕುಂಟಿಗೆ ಇನ್ನೊಂದು ಕುಂಟೆ ಸೇರ್ಸಾರೆ ಹೊರತು ಒಂದು ಅಕ್ಕಡಿ ಜಾಗ ಇದ್ರೆ ಅದ್ರಲ್ಲಿ ದುಡ್ಕೊಂಡ್ ತಿನ್ನೋರು. ಅಡವೆಗೆ ಒಂದಿಟ್ಟು ಹೊಲ ಐತೆ, ಊರಾಗ ಒಂದು ಮನೆ ಐತೆ ಅಂದ್ರೆ ಹೆಣ್ಣು ಕೊಡೋರು ಅವಾಗ. ಅವಾಗ ನೌಕರರಿಗೆ ಕೊಡೋದು ಕಡಿಮೆ. ಏ ಪಾವು ಚಟಕ್ಕೆ ಕೊಂಡ್ಕೊಂಬಂದ್ ತಿಂತಾರೆ, ಅವ್ರಿಗೆ ಯಾಕೆ ಹೆಣ್ಣು ಕೊಡೋರ ನಾವು?
ನೀನು ನೌಕರಿಯವ್ರನ್ನ ಹೆಂಗೆ ಅದು ಮದುವೆ ಆದೆ?
ನೌಕರರು ನಮ್ಮ ಅಣ್ಣ ಒಬ್ಬ ಓದಿದ್ದ, ನಮ್ಮನ್ನಿಬ್ಬರು ನೌಕರರಿಗೆ ಕೊಟ್ಟ ನಮ್ಮ ಅಣ್ಣ, ನಮಗೇನ ದೊಡ್ಡನು, ಮೇಷ್ಟ್ರಾಗಿದ್ರು, ರಿಟೈರ್ಡ್ ಆಗ್ಯಾರ ಈಗ. ಅವರು ಕ್ಲಾಸ್ಮೇಟು ನನ್ನ ತಂಗಿ ಗಂಡ, ಅವ್ರಿಗಿಂತ ಒಂದು ನಾಲ್ಕು ವರ್ಷ ದೊಡ್ಡವ್ರು ನನ್ನ ಗಂಡ. ಇವರು ನನ್ನ ಗಂಡ, ಅವರು ಎಲ್ಲ ಭಾಳ ಫ್ರೆಂಡ್.
ಒಂದೇ ಊರವರು.
ಒಂದೇ ಊರಾರ, ಒಂದೇ ಕ ಸ್ಕೂಲಾಗ ಓದ್ಯಾರು. ಸೀನಿಯರು ಜೂನಿಯರ್ಗಳು ಅಷ್ಟೇ ಇದ್ರು. ಈ ಜಡಕ್ಕೆ ಹೋದ್ರು ಒಂತಾಗಿರೋರು, ಎಲ್ಲೋದ್ರು ಒಂತಾಗಿರೋರು ಅವರೆಲ್ಲ.
ಡ್ಯಾಡಿ ಚಿಕ್ಕದಿಂದ ನೀನು ನೋಡಿಲ್ಲ?
ನೋಡಿದ್ದೀನಪ್ಪ, ನೋಡಿದ್ದೀನಿ.
ಹ್ಞೂ, ಜಗಳನ ನೋಡಿಯಾ?
ಬೇಡ ಆ ಕತೆ ಬೇಡ, ಭಾಳ ಕತೆ ನೋಡಿದ್ದ. ತುಂಬ ಚಿಕ್ಕರಲ್ಲ, ತುಂಬ ಜಗಳ ಆಡ್ಕೊಂತಿರ್ತಿದ್ವಿ. ಅಂದ್ರೆ ನನ್ನ ಗಂಡ ಅವಾಗ ಜಗಳ ಆಡ್ತಾ ತುಂಬ ಒಳ್ಳೆ ಮನುಷ್ಯ, ಜಗಳ ಆಡ್ತಿದ್ದಿಲ್ಲ. ನಮ್ಮ ಮನೆ ಬರೋಕೆ ತುಂಬ ನಾಚ್ಕೊಳ್ಳೋರು. ನಾವು ತುಂಬ ಚಿಕ್ಕರು ಅವ್ರಿಗಿಂತ. ನಮ್ಮ ಅಕ್ಕರೆಲ್ಲ ಅವ್ರ ಸಮ ಇದ್ರಲ್ಲ, ಇವರು ಏನಂತಾರಮ್ಮ, ಅಲ್ಲ ಎಕ್ಸಾಮ್ ಅಲ್ಲ, ಇವ್ರನ್ನ ಕಿಂಡಲ್ ಮಾಡೋರು
S L C exam. ಹ್ಞೂ,
ನಮ್ಮ ಮನೆಯವ್ರನ್ನ, ನಮ್ಮ ಅಕ್ಕರು ಕಿಂಡಲ್ ಮಾಡೋರು.
ಸೀಸಿಗೆ ಸೀಸಿಗೆ ಹಾಕ್ಬಿಡೋದನ್ನ.
ಅದಕ್ಕೆ ನನ್ನ ಗಂಡ ತುಂಬ ನಾಚ್ಕೆನಾರಂತವ್ರು, ಮನೆ ನಮ್ಮ ಮನೆ ಬರೋಕ್ಕೆ ಬರ್ತದಿಲ್ಲಂತೆ. ಹಂಗಾಗಿ ನೆಂಟರು ಅಂದ್ರೆ ಒಂದು ಎರಡು ಮೂರು ಮನೆ ಅದಾವ ನಮ್ಮೂರಾಗ. ನಮ್ಗೆ ಇನ್ನೆಲ್ಲ ಅಣ್ಣ ತಮ್ಮ ಆಗ್ಬೇಕು. ನಮ್ಮ ಮನೆಗೆ ಏನಾರು ಸೂತ್ಕ ಕಳ್ಬೇಕು ಅಂದ್ರೆ ಅವ್ರ ದಾಸಪ್ಪಗಳು ಅವ್ರನ್ನೇ ಕರ್ಕೊಂಬರೋರಂತ ನಮ್ಮ ಮನೆಗೆ.
ಆಗಲಿಲ್ಲ ಸಾರ್ದು.
ಆ ಸಾರು ಬೇಯ್ಲಿ, ಇನ್ನೊಂಚೂರು ಬೇಯ್ಲಿ, ಇನ್ನೊಂಚೂರು ಬೇಯ್ಲಿ.
ಹ್ಞೂ,
ಇದೆಲ್ಲ ಕೊಬ್ಬರಿದು ಅದು ವಾಸನೆ ಹೋಗಂಗೆ. ಹ್ಞೂ ನೋಡ್ರಮ್ಮ ಕುದಿತೈತೆ. ಇದಕ್ಕೆ ಇಲ್ಲಿ ನೋಡ್ರಿ, ಹಿಂಗೆ ಗುರಾಡ್ಬೇಕು ಇದನ್ನ. ಹಿಂಗೆ ಡಮ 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 ಗುರಾಡಂಗಿಲ್ಲ. ಆಮೇಲೆ ಗಂಟು ಬಿದ್ದು ಬಿಡ್ತೀನಿ ಅಂತ ಎದ್ರಕೊಂಡು ಡ್ರಮ ಡಮ ಮಾಡಬೇಡ್ರಿ, ಹಿಂಗೆ ಗುರಾಡ್ರಿ. ಅವಾಗ ಕೆಲಸದಾರನ್ನ ಮನೆ ಕೆಲ್ಸಕ್ಕೆ ಬರೋರು ಎದ್ದು ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದು ಒಂದು ಬುಟ್ಟಿ ಬೀಸ್ಬೇಕು. ಬುಟ್ಟಿ ಅಂದರೆ ಒಂದು ಹದಿನೈದು ಇಪ್ಪತ್ತು ಕೆ ಜಿ ಹಿಡಿಯೋದು ಒಂದು ಬುಟ್ಟಿ. ಬ ಗೂಡೆ ಅಂತಿದ್ವಿ ಅದಕ್ಕೆ. ಬುಟ್ಟಿ ಅಂದರೆ ಅದಕ್ಕೆಲ್ಲ ಸಗಣಿ ಗಂಜಲ ಎಲ್ಲ ಸಾರಿಸಿ, ಮೆಂತ್ಯ ಪೇಪರ್ ಅವೆಲ್ಲ ಇಲ್ಲ, ಇತ್ತಿತ್ಲ ಬಂದು ಮಾಡ್ರನ್ನಾಗೆ. ಅವಾಗ ಸಗಣಿ ಗಂಜಲನ ಹೋಗಿ ಹಸಿನ ಬೆನ್ನಿಂದ ನಿಂತ್ಕೊಂಡು ಹಾಸಿಗೆ, ಅವು ಹಾಸಿಗೆ ಮೇಲಿಂದ ಅಂದೆ ಸಾರಿ, ನೆಲದ ಮೇಲೆ ಮನ್ಕೊಂಡಾಗೆಲ್ಲ ಎದ್ದೇಳ್ತಾವಲ್ಲ ದುಬ್ಬ ದುಬ್ಬ ನಾವು ಹೋದಾಗ, ಆವಾಗ ಅವು ಗಂಜಲ ಆಗ್ತಾವೆ. ಓಸು ಎರಡೆರಡು ದಬ್ರಿ ಒಂದು ಕೊಡಾಗಷ್ಟು ಗಂಜಲ ಹಿಡಿದು ಮನೆ ಮೇಲೆ ಇಟ್ಬಿಡ್ತಿದ್ವಿ ಬಿಸಿಲಿಗೆ.
ಇದ್ರದ್ದು ಅನುಭವ ಒಬ್ರೊಬ್ರಿಗೆ ಗೊತ್ತಿಲ್ಲ, ನಾನು ಇದುವರೆಗೆ ಹಂಚ್ಕೊಂಡಿಲ್ಲ. ಅದನ್ನ ಹಿಡಿದು ಮನೆ ಮೇಲೆ ಬಿಸಿಲಿಗೆ ಈ ಕಲ್ಲು ಮೂರು ಕಲ್ಲು ಇಟ್ಟು ಒಲೆ ಮೇಲೆ ಇಟ್ಟಂಗೆ ಇಟ್ಟು ಬಿಡ್ತಿದ್ವಿ, ಉಳ್ಕೇಳ್ದಂಗೆ ಮಣ್ಣಿನ ಮಡಿಕೆ, ದೊಡ್ಡ ಪುಟ್ಟಿ ಅಂತ ಮಡಿಕೆ. ಅದು ಬಿಸಿಲಿಗೆ ಕಾದು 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 ಈ ನೋಡ್ರಿ ಈ ಥರ ಈ ಥರ ಆಗೋದು ಆ ಗಂಜಲ. ಆ ಗಂಜಲಕ್ಕೆ ಫಸ್ಟ್ ಏನು ಮಾಡ್ತಿದ್ರು, ಒಂದಿಷ್ಟು ಕೊಟ್ರೆ ಮಾಡೋರು. ಹಿಂಗೆ ಏನಾರು ಮೈದಾ ಹಿಟ್ಟಿಂದ ಗೋಧಿ ಹಿಟ್ಟ ತರಿಸಿ ಕೊಟ್ರೆ ಮಾಡಿ.
ಮೈದಾ ಹಿಟ್ಟು ಸಿಗ್ತಿತ್ತಾ ನಿಮಗೆ?
ಹ್ಞೂ ಸಿಗ ಮೈದಾ ಹಿಟ್ಟಿತ್ತು ಆ ಕಾಲಕ್ಕೆ, ಹೋಳ್ಗೆ ತರಿಸ್ತಿದ್ವಿ, ಮೈದಾ ಹಿಟ್ಟು ಸಿಗೋದು ಆ ಕಾಲಕ್ಕೂ ಸಿಗೋದು. ನಾವು ಚಿಕ್ಕರಿಂದ ಒಟ್ಟು ಮೈದಾ ಹಿಟ್ಟು ನೋಡಿದ್ದೀವಿ. ಗಂಜಿ ಮಾಡಿ ಮೈದಾ ಹಿಟ್ಟಿನ ಗಂಜಿ ಮಾಡಿ ಫಸ್ಟ್ ಒಂದು ಕೋಟ ಎಲ್ಲ ಇದು ಮಾಡಿಬಿಡೋರು. ಇಲ್ಲಾಂದರೆ ಸ ಹಸಿನ ಸಗಣಿ ತಂದು ಅದಕ್ಕೊಂದಿಷ್ಟು ತಿಕ್ಕಿ ಚೆನ್ನಾಗಿ ಅಗಳಿಲ್ದಂಗೆ ತಿಕ್ಕಿ ಅನ್ನನೂ ಸಗಣಿನ ಕಲಸಿ ಒಂದು ಕೋಟ ಮರ ಬಳ್ದು ಆಮೇಲೆ ಈ ಕೆನೆ ಹಂಗಾಗಿರೋ ಗಂಜಲನ ಬಳಿಯೋರು ರೀ. ಕೆನೆ ಹಂಗಾಗಿರೋ ಗಂಜಲ ಬಳ್ದು ಬಿಸಿಲಿಗೆ ಒಣಗಿಸಿದ್ರೆ gayu ಮರಗಳು ಹಿಂಗೆ ಬಡಿದ್ರೆ ಸೌಂಡ್ ಹೆಂಗೆ ಬರೋದು ಗೊತ್ತಾ?
ಹ್ಞೂ ಹ್ಞೂ
ಇದ್ರ ಕಂಚಿನ ಪಾತ್ರೆ ಡಣ ಡಣ ಹಸ್ಮಡ ಮರಗಳು ಹಂಗಿರೋ ಹಂಗೆ ಮರಗಳು ಬೆಳೆಯೋರು.
ಹ್ಞೂ ಹ್ಞೂ
ಈಗೇನೇನೋ ಮರ ಬಂದವೆ, ಪ್ಲಾಸ್ಟಿಕ್ ಮರ, ಕಲ್ಲು ಮಣ್ಣು ಹೋಗಲ್ಲ. ನಾವು ವರ್ಷಕ್ಕೆ ಹೇಳೋದು ಇನ್ನೂ ಭಾಳ ಹೇಳ್ತಿರ್ತಾರೆ. ನೀವು ಹಾಕ್ಯಂತಾನೆ ಕಲಸ್ರಿ. ಇದು ಮಣ್ಣಿನ ಪಾತ್ರೆ ಪಟ್ಟಿಗೆ ಕಲಸಿ ಸಣ್ಣ ಮಾಡಿ ಕೋಲ್ ತೆಗೆದು ಮುಚ್ಚಳ ಮುಚ್ಚಿಬಿಡ್ರಿ, ಅಬಿಗೆ ಬಿಡ್ರಿ. ಹಂಗೆ ಹೂವು ಅರಳಿದಂಗೆ ಅರಳುತ್ತೆ ನೋಡ್ರಿ. ಎಷ್ಟು ನೀರು ಇಟ್ಟಿದ್ದೆ ಹೇಳ್ರಿ? ಎರಡು ನೀರು, ಕಾಲು ಭಾಗ ಇದು.
ಹ್ಞೂ
ಹ್ಞೂ ಇದು ನನ್ನ ಕಣ್ಣು ಅಳತೆಗೆ ಸಾಕು ಅನಿಸುತ್ತೆ. ತೆಳ್ಳಗಾದರೆ ಇನ್ನೊಂದು ಚೂರು ಹಾಕಿ ಹೇಳ್ರಿ ಅಂತ ನಿಮಗೆ ಹೇಳ್ಕೊಡ್ತೀನಿ. ನನಗಿದು ಸಾಕಾಗಿದೆ ಅಂತ ಅನಿಸ್ತಾ ಇದೆ, ಸಾಕು. ಯಾಕಂದರೆ ನನ್ನ ಅಳತೆ ನನಗೆ ಹಿಟ್ಟಾಕಿರೋದು ನನ್ನ ಅಂದಾಜು ಬಟ್ಲು ತಗೊಂಡಿನಿ ನೋಡ್ರಿ, ಕರೆಕ್ಟಾಗಿ ಆಗಿತ್ತು ನೋಡ್ರಿ ಎರಡು ಬಟ್ಲು. ಇದಕ್ಕಿಂತ ಗಟ್ಟಿ ಉಣ್ಣೋರು ಇನ್ನೂ ಒಂದು ಅರ್ಧ ಬಟ್ಲು ಹಾಕೊಳ್ರಿ, ಇನ್ನೂ ಗಟ್ಟಿ ಮುದ್ದೆ ಉಣ್ಣೋರು. ಇದು ಗಟ್ಟಿನೇ ಹಾಕುತ್ತೆ. ಈಗ ಇಕ್ಕಳ ಹಿಡ್ಕೋಬೋದಿತ್ತೇನ, ನಾನು ಇಕ್ಕಳದಾಗ ಎಲ್ಲಿ ಗಟ್ಟಿ ಹಿಡಿತೀನಿ ಅಂತ ಹೆದರಿಕೆ ಆಗ್ತೈತೆ. ಒಂದು ಗಂಟೆಗಲ್ಲ ಅವಸರ ಮಾಡ್ಕೋಬೇಡ್ರಿ, ಒಂದು ಗಂಟೆಗಲ್ಲ. ಆಮೇಲೆ ಬರ್ಲಿಲ್ಲ
ಬಟ್ ನಾನು ಮೊನ್ನೆ ಮಾಡಿದ್ದು ಇದ್ರಲ್ಲಿ ಮುದ್ದೆ ಭಾಳ ಚೆನ್ನಾಗಿತ್ತು.
ಹ್ಞೂ ಒಂದು ಗಂಟೆಗಲ್ಲ. ಆಮೇಲೆ ಬೇಯೋದು ಹೆಂಗೆ ಬೇಯ್ತಿತ್ತು ಗೊತ್ತಾ ನಿಮಗೆ? ಬಾಳೆಹಣ್ಣು ಬಾಳೆಹಣ್ಣು ಇದ್ದಂಗೆ ಇರುತ್ತೆ. ರಾಗಿ ಸೇರಲ್ಲ ಉಣ್ಣಕ್ಕೆ ಅನ್ನೋರು. ಇದಕ್ಕೆ ಒಂದು ಚಮಚ ಗಾಣದ ಎಣ್ಣೆ ತಂದಿಟ್ಕೊಂಡಿರಲ್ಲ, ಅದನ್ನ ಹಾಕ್ರಿ. ತುಪ್ಪ ಉಣ್ಣೋರು ತುಪ್ಪ ಹಾಕ್ರಿ ಒಂದು ಚಮಚ. ಈಗ ಹಾಕಿ ಕಲಸ್ರಿ. ಮೈಸೂರಪ್ಪ ಹಾಕ್ತಾರ, ಚೆನ್ನಾಗಿ ಅರಳ್ಕೊಂಡು ಬೇಯ್ತೈತಿ. ಒಂದು ಟೀ ಸ್ಪೂನ್ ಅಷ್ಟು ಹಾಕ್ತಾನೆ. ಇದು ಮೋಷನಿಗೆ ಚೆನ್ನಾಗಿ ಅಷ್ಟೇ, ಬೇರೆ ಏನಿಲ್ಲ.
ಸಾಕು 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 ಸಾಕು.
ಮೋಷನಿಗೆ ಭಾಳ ಚೆನ್ನಾಗಾಗುತ್ತೆ. ರಾಗಿ ಸೇರಲಿಲ್ಲ ಸಾರು ಆಫ್ ಮಾಡ್ತಾವ, ಸಾರು ಆಫ್ ಮಾಡ್ತೀನಿ.
ಹ್ಞೂ
ಹ್ಞೂ ಇಲ್ಲ ನೋಡಿ, ಈಗ ಆಫ್ ಮಾಡಿದ್ದೀನಿ ಗ್ಯಾಸ ನೋಡ್ಕೊಳ್ರಿ. ಇನ್ನು ಐದು ನಿಮಿಷ ಕುದೀತೈತಿ. ಇನ್ನು ಐದು ನಿಮಿಷ ಮುಚ್ಚಿಬಿಡೋಣ, ಹಂಗೆ ಇರಲಿ. ನೀವು ಈಗ ನಾಲ್ಕು ತಾಸು ಬರೋ ಗಂಡ್ರಿಗೆ ರಾತ್ರಿ ಕುಣ್ಣ ಕಡ್ರಿ ಬಿಸಿನೇ ಇರುತ್ತೆ ಅಡಿಗೆ. ಮೈಸೂರು ಪಾಕ ಆದಂಗೆ ಆಗಿತ್ತು ನೋಡ್ರವ ಮಣ್ಣಿನ ಮಡಿಕೆಗೆ. ಇಲ್ಲ ನೋಡ್ರವ, ಮೈಸೂರು ಪಾಕ ಹಂಗಾಗೈತಿ ಮುದ್ದೆ. ಇಂಥ ಮುದ್ದೆ ಆರೋಗ್ಯಕ್ಕೆ ಉಂಡ್ರವ, ದಿನನಿತ್ಯ ಉಂಡ್ರವ. ಯಾಕೆ ನೀವು ಆರೋಗ್ಯವಾಗಿರಲ್ಲ ನೋಡ್ರಿ. ದಪ್ಪ ಆದ್ವಿ, ಆ ಥೈರಾಡು ಈ ಥೈರಾಡು ಅದು ಇದು.
ಹ್ಞೂ ನೋಡ್ರಿ, ಮುದ್ದೆ ನೋಡಿದ್ರೆ ಉಣ್ತೀರಿ, ಹೌದಾ?
ಹ್ಞೂ
ಸರಿ, ನಾವು ಚಿಟ್ಕ ಹಾಕ್ಯಂದೇ ಮಾಡ್ಬೇಕು ಹಿಂಗೆ. ಯಾಕೆ ಗೊತ್ತಾ?
ಹ್ಞೂ
ಒಂದು ನೈಸಾಗೆ ಉಂಡೆ ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಚಿಟ್ಕ ಹಾಕ್ಯಂದ್ರೆ ಇದ್ರ ತಿಕ್ಕಿಂದಲ್ಲ ಅದಕ್ಕೆ ಹಂಗಂತೀವಿ, ಬೇರೆ ಏನಂತಾರೆ ಯಾರಿಗೂ.
ಇಟ್ಟುಕಂದ್ರೆ ಹ್ಞೂ ಹ್ಞೂ
ಹಂಗೆ ಮುದ್ದೆ ಕುಲಾಗ ಅಂದ್ಕನಕ್ಕಿನ್ ಅನ್ಕನಕ್ ಅವಾಗ ಅವಾಗ ಪ್ರತಿ ಒಂದು ಮುದ್ದೆನು ನಿಮಗೆ ಹೆಂಗೆ ಬರುತ್ತೆ ಅಂದರೆ ಅದನ್ನ ಉಣ್ಣ ಉಂಡು ಅನುಭವಿಸ್ಬೇಕು ನೀವು, ಹಂಗೆ ಬರುತ್ತೆ.
ಹ್ಞೂ ಬೆಣ್ಣೆ ಥರ.
ಹ್ಞೂ, ಬೆಣ್ಣೆ ಥರ ಬರುತ್ತೆ. ಪೂರ್ತಿ ಕೆರಿವಾಗ gayu ನೀನಾದ್ರೂ ನಾವೇನಾರು ಏನೋ ಅಲ್ಲಿ ಮುದ್ದೆ ಅಂಟೈತೆ ಅಂತ ಚೆನ್ನಾಗಿ ವೆಯ್ಟ್ ಹಾಕ್ಯರ್ದ್ರೆ ಸೀದದ್ ಬರುತ್ತೆ ಮುದ್ದೆ.
ಹ್ಞೂ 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 ಹ್ಞೂ.
ಮುದ್ದೆ ನಾಜಕ್ರಲ್ಲ, ಬೆಲ್ಲ ತಗೊಳ್ರಿ ಬರುತ್ತೆ ಎಲ್ಲ. ಇನ್ನೂ ಒಂದು ಮಾತು ಹೇಳ್ತೀನಿ ನಿಮಗೆ. ಇದಕ್ಕೆ ಕುಡಿಯೋ ನೀರು ಹಾಕಿ ಸ್ವಲ್ಪ ಇಡ್ರಿ ಒಂದು ಲೋಟನ, ಎಲ್ಲ ಬಿಚ್ಚುಕೊಳ್ಳುತ್ತೆ, ಸೀದಲ್ಲ ಬಿಚ್ಚುಕೊಳ್ಳುತ್ತೆ. ಆಮೇಲೆ ಎಲ್ಲ ತಕೊಂಡು ಮಜ್ಜಿಗೆ ಹಾಕ್ಕೊಂಡು ಕುಡೀರಿ ಬೇಕಾದ್ರೆ. ಇನ್ನು ತಂಪು ಮಡಿಕೆಗಿರುತ್ತೆ. ಒಂದು ಲೋಟ ಕುಡಿಯೋ ನೀರು ಹಾಕ್ರಿ, ಆಮೇಲೆ ಒಂದು ಲೋಟ ಮಜ್ಜಿಗೆ ಹಾಕಿ ಎರಡು ಲೋಟ ಹಾಕತ್ತೆ. ಲಾಸ್ಟಿಗೆ ಒಂದು ಗಂಟೆ ಬಿಟ್ಟರೆ ಎಲ್ಲ ಬರುತ್ತೆ ಅದೇ ಮೇಲೆ. ಆತು ನೋಡ್ರಿ ಅವು ಮುದ್ದೆದು. ಈಗ ನಾನು ಇಷ್ಟ ತನಕ ಕಾಲ ಒದ್ ಕಾಲ ಒದ್ಕನೋದಕ್ಕೆ ನೀವು ನಮಸ್ಕಾರ ಮಾಡಿ, ಅನ್ನಪೂರ್ಣೇಶ್ವರಿ ನಮಸ್ಕಾರ ಮಾಡಿ ಎದ್ದೇಳ್ರಿ. ಯಾಕೆ ಗೊತ್ತಾ? ನಾನು ಕಾಲ ಒದ್ಕೊಂಡಿದ್ದಿದ್ದ ಅದಕ್ಕೆ.